Be fit and be healthy ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಚೈತ್ರ. ಒತ್ತಡದ ಜೀವನ, ಬದಲಾಗುತ್ತಿರುವ ಜೀವನ ಶೈಲಿ, ಜನರಿಗೆ ನೂರಾರು ಆರೋಗ್ಯದ ಸಮಸ್ಯೆ. ನೆಮ್ಮದಿಯಿಂದ ಜೀವನವನ್ನು ನಡೆಸಬೇಕು ಅಂದರೆ ಆರೋಗ್ಯ ಕೂಡ ಅಷ್ಟೇ ಇಂಪಾರ್ಟೆಂಟ್ ಆಗುತ್ತೆ. ಎಸ್ ವೀಕ್ಷಕರೇ, ಇವತ್ತು ಚರ್ಮದ ಕ್ಯಾನ್ಸರ್ ಅನ್ನುವಂಥದ್ದು ಕಂಡು ಬರ್ತಾ ಇರುವಂಥದ್ದು. ಈ ಚರ್ಮದ ಕ್ಯಾನ್ಸರು ನಮ್ಮ ದೇಹದಲ್ಲಿ ಉತ್ಪತ್ತಿಯಾಗಿ ಇಡೀ ಒಂದು ನಮ್ಮ ಚರ್ಮದ ತುಂಬ ಇದು ಹರಡ್ಕೊಳ್ತಾ ಹೋಗುತ್ತೆ. ಅದಕ್ಕೆ ಚರ್ಮದ ಕ್ಯಾನ್ಸರ್ ಅಂತ ನಾವು ಹೇಳ್ತೀವಿ. ಈ ಚರ್ಮದ ಕ್ಯಾನ್ಸರ್ಗೆ ಏನೆಲ್ಲ ಟ್ರೀಟ್ಮೆಂಟ್ಗಳಿದೆ, ಜೊತೆಗೆ ಹೆಂಗೆ ಬರುತ್ತೆ ಈ ಕ್ಯಾನ್ಸರು, ಇದ್ರ ಬಂದ ಮೇಲೆ ನಾವು ಏನು ಮಾಡಬೇಕು ಅನ್ನೋದ್ರ ಬಗ್ಗೆ ಇವತ್ತು ನಮ್ಮ ಜೊತೆ ಮಾತಾಡಲಿಕ್ಕಿದ್ದಾರೆ ಸೆಲೆಬ್ರಿಟಿ ಫಿಟ್ನೆಸ್ ಹಾಗೂ ನ್ಯೂಟ್ರಿಷನ್ ಎಕ್ಸ್ಪರ್ಟ್ ಆದಂತಹ vishal sanjay shivam ಅವರು. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ ಮೇಡಮ್.
ಓಕೆ, ಮುಖ್ಯವಾಗಿ ನಾವು ನೋಡ್ತೀವಿ ಕ್ಯಾನ್ಸರ್ನ ಬಗ್ಗೆ ನಾವು ಮಾತನಾಡಿದ್ವಿ, ಹೆಂಗೆ ಬರುತ್ತೆ ಏನು ಕತೆ ಅಂತ. ಅದೇ ರೀತಿ ಚರ್ಮದ ಕ್ಯಾನ್ಸರ್, SKIN cancer ಅಂತ ನಾವು ಹೇಳ್ತೀವಿ. ಇದು ಮೋಸ್ಟ್ ಕಾಮನ್ ಆಗಿ ಎಲ್ಲರಲ್ಲೂ ಕಂಡು ಬರುತ್ತೆ ಸಾಮಾನ್ಯವಾಗಿ. ಈ ಚರ್ಮದ ಕ್ಯಾನ್ಸರ್ ಅಂದರೆ ಏನು
ಮೇಡಮ್? ಚರ್ಮದ ಕ್ಯಾನ್ಸರ್ ಅಂದರೆ ಬೇಸಿಕ್ಕಾಗಿ ಹೇಳಬೇಕು ಅಂತಂದರೆ
ಹ್ಞೂ
abnormal growth of the cells in the skin.
ಹ್ಞೂ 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 ಅಂದರೆ ನಮ್ಮ ಜೀವಕೋಶಗಳಲ್ಲಿ ಜಾಸ್ತಿ ನಿಯಂತ್ರಣ ತಪ್ಪಿ.
ಹಾಂ, ನಮ್ಮ ಚರ್ಮದಲ್ಲಿ. ಓಕೆ, ನಮ್ಮ ದೇಹ ಎಷ್ಟೊಂದು ಸೆಲ್ಸಿಂದ ಕ್ರಿಯೇಟ್ ಆಗಿದೆ ನಮ್ಮ ದೇಹ.
ಹೌದು, ಹಾಂ, ಹೌದು.
ಅದರಲ್ಲಿ ಚರ್ಮನೂ ಪರ್ಟಿಕ್ಯುಲರ್ ಸೆಲ್ಸಿಂದ ಕ್ರಿಯೇಟ್ ಆಗಿರುತ್ತೆ.
ಹ್ಞೂ ಹ್ಞೂ
ಯಾವಾಗ ಅಬ್ನಾರ್ಮಲ್ ಗ್ರೋತ್ ಆಗುತ್ತೆ ಸ್ಕಿನ್ನಲ್ಲಿ, ಹಾಂ, ಫಾಸ್ಟೆಸ್ಟು ಆ ಥರ ಇದ್ದಾಗ ಅದು ಸ್ಕಿನ್ ಕ್ಯಾನ್ಸರಾಗಿ ಕನ್ವರ್ಟ್ ಆಗುತ್ತೆ, ಚರ್ಮದ ಕ್ಯಾನ್ಸರಾಗಿ ಕನ್ವರ್ಟ್ ಆಗುತ್ತೆ.
ಹ್ಞೂ ಹ್ಞೂ ಒಂದು ನಿಯಂತ್ರಣ ಇಲ್ಲದೆ ಬೆಳೆದಾಗ. ಹೌದು. ಹ್ಞೂ ಕನ್ವರ್ಟ್ ಆಗುತ್ತೆ. ಹ್ಞೂ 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 ಹ್ಞೂ
ಅದನ್ನ ಯಾವುದೇ ರೀತಿ ನಾವು ಕಂಟ್ರೋಲ್ ಮಾಡೋದಕ್ಕಾಗಲ್ಲ. ಆ ಸೆಲ್ಸ್ ಏನಾಗುತ್ತೆ, ಡಿ ಎನ್ ಎ ಮ್ಯೂಟೇಷನ್ ಆಗುತ್ತೆ.
ಆಗಲ್ಲ. ಹ್ಞೂ ಹ್ಞೂ
ಹಾಗಾಗಿ ಚರ್ಮದ ಕ್ಯಾನ್ಸರು ಅಲ್ಲಿಂದ ಸ್ಟಾರ್ಟ್ ಆಗುತ್ತೆ ಮೇಡಮ್.
ಹ್ಞೂ ಹ್ಞೂ ನಿಮ್ಮ ಹತ್ರ ಈ ಥರ ಪೇಷಂಟ್ಗಳು ಬಂದಾಗ ಈ ಚರ್ಮದ ಕ್ಯಾನ್ಸರ್ ಇದೆ ಅನ್ನುವಂಥದ್ದು ಏನಾದರೂ ಕಂಡು ಬಂದರೆ ನೀವು ಯಾವ ರೀತಿ ಅವ್ರನ್ನ ಕೇರ್ ಮಾಡ್ತೀರಾ?
ಹಾಗೆ ಮೇಡಮ್, ಬೇಸಿಗೆ ಹೇಳ್ಬೇಕಂತಂದರೆ ಯಾರು ಆ ಥರ ಪೇಷಂಟ್ಸು ಅಥವಾ ಯಾವುದಾದ್ರೂ ಒಂದು ವ್ಯಕ್ತಿ ನಮ್ಮ ಹತ್ರ ಬಂದಾಗ ಫಸ್ಟು ನಾವು ಮಾಡೋದೇ ಡಾಕ್ಟರ್ಸ್ ಏನೆಲ್ಲ ಅವ್ರದ್ದು ರಿಪೋರ್ಟ್ಸ್ ಇರುತ್ತಲ್ಲ ಅದನ್ನು ದಯವಿಟ್ಟು ನಮಗೆ ಪ್ರೊವೈಡ್ ಮಾಡಿ ಅಂತ ಫಸ್ಟ್ ಕೇಳ್ತೀವಿ.
ಹ್ಞೂ ಹ್ಞೂ ಇದೆ. ಹ್ಞೂ ಹ್ಞೂ
ಅದು ಪ್ರೊವೈಡ್ ಮಾಡಿದ್ಮೇಲೆ ಅವರ ಜೀವನ ಶೈಲಿ, ಓಕೆ, ದಿನಚರಿ ಏನಿದೆ, ಅವ್ರ ಆಹಾರ ಪದ್ಧತಿ ಯಾವ ಥರ ಇದೆ, ಓಕೆ, ಇದೆಲ್ಲನೂ ತಿಳ್ಕೊಂಡು ಪ್ರೀ ಡಿಟರ್ಮಿನ್ಡ್ ಯಾವುದಾದ್ರೂ ಅವ್ರಿಗೆ ಮೆಡಿಕಲ್ ಕಂಡೀಷನ್ಸ್ ಇತ್ತಾ, ಲೈಕ್ ಡಯಾಬಿಟಿಸ್ ಇರ್ಬೋದು ಅಥವಾ ಶುಗರ್, ಬಿ ಪಿ ಇರ್ಬೋದು, ಇಂಥದ್ದು ಯಾವುದಾದ್ರೂ ಕಾಯಿಲೆ ಇದ್ವಾ, ಇದನ್ನೆಲ್ಲ ತಿಳ್ಕೊಂಡು ಅದಕ್ಕೆ ಏನೆಲ್ಲ ಮೆಡಿಕೇಷನ್ಸ್ ಈಗಾಗಲೇ ಅವ್ರು ತೊಗೊಳ್ತಾ ಇದ್ದಾರೆ ಅದರದ್ದು ಲಿಸ್ಟ್ ಆಫ್ ಥಿಂಗ್ಸ್ ತೊಗೊಂಡು ಈಗ ಟ್ರೀಟ್ಮೆಂಟ್ ಏನು ತೊಗೊಳ್ತಾ ಇದ್ದಾರೆ, ಯಾವ ಸ್ಟೇಜಲ್ಲಿದೆ, ಇದನ್ನೆಲ್ಲ ನೋಡಿಕೊಂಡು ಅದಕ್ಕೆ ಅನುಗುಣವಾಗಿ ಏನು ಮೆಡಿಕೇಷನ್ಸ್ ಅದು ಇದೆಲ್ಲ ನಡೀತಾ ಇದೆಯೋ ಅದ್ರ ಜೊತೆ ಜೊತೆಯಲ್ಲಿ ನಾವೇನು ಮಾಡ್ತೀವಿ ಅಂದರೆ ನಮ್ಮದೇ ಆದ ಒಂದು ನ್ಯೂಟ್ರಿಷನ್ ಪ್ಲ್ಯಾನಿಂಗ್ ಅಂತ ಹೇಳ್ತೀವಿ.
ಹ್ಞೂ ಹ್ಞೂ ಯಾವ ಥರ ಇದೆ. ಹ್ಞೂ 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 ಶುಗರು, ಬಿ ಪಿ ಇರ್ಬೋದು. ಹ್ಞೂ ಇದ್ದರೆ. ಹ್ಞೂ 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 ಇದೆ. ಹ್ಞೂ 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 ಆಹಾರದಿಂದ, ಹೌದು.
ಯಾಕಂದರೆ ನಮ್ಮ ಶರೀರ ಆಗಿರೋದೇ ಆಹಾರದಿಂದ. ಸೊ ಯಾವಾಗ ನಾವು ಆ ಒಂದು ಕ್ಯಾನ್ಸರಸ್ ದೇಹ ಒಂದು ಚರ್ಮ ಇದೆ ಅಂತಂದರೆ ಅದಕ್ಕೆ ನಾವು ಹೆಂಗೆ ಅಂದರೆ ಆ್ಯಂಟಿ ಇನ್ಫ್ಲಮೇಟರಿ ಫುಡ್ಸ್ ಅಂತ ಹೇಳ್ತಾರೆ, ಪ್ಲಸ್ಸು ಆ್ಯಂಟಿ ಆಕ್ಸಿಡೆಂಟ್ ರಿಚ್ ಇರುವಂಥ ಫುಡ್ಸು, ಇಂಥದ್ದನ್ನೆಲ್ಲ ಇನ್ವಾಲ್ವ್ ಮಾಡಿ ಎಸ್ಪೆಷಲಿ ಸ್ಕಿನ್ ಕ್ಯಾನ್ಸರ್ ಎಲ್ಲ ಇದ್ದವ್ರಿಗೆ ನಾನು ಆದಷ್ಟು ಸಜೆಸ್ಟ್ ಮಾಡೋದೇ ಪ್ಲ್ಯಾಂಟ್ ಬೇಸ್ಡು ಫುಡ್ನೇ ನೀವು ಆದಷ್ಟು ತಿನ್ನಿ ಅಂತ ಅಂದ್ಬಿಟ್ಟು.
ಹ್ಞೂ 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 ಹ್ಞೂ
ತುಂಬ vegetables, fruits, vitamin C rich ಇರೋದು, ಆಮೇಲೆ ಗುಡ್ ಫ್ಯಾಟ್ಸ್ ಇರುವಂಥವು, ಹೋಲ್ ಗ್ರೈನ್ಸ್ ಏನು ಹೇಳ್ತೀವಿ ಅಂಥದ್ದನ್ನ ಮಾತ್ರನೇ ನೀವು ಸೇವಿಸಿ ಅಂತ ನಾನು ಆದಷ್ಟು ಅವ್ರಿಗೆ ರಿಕ್ವೆಸ್ಟ್ ಮಾಡ್ತೀನಿ.
ಹ್ಮ್ ಹ್ಮ್ ಹ್ಮ್
ಯಾಕಂದರೆ most of the times non vegetarian food ಏನಾಗುತ್ತೆ, it might increase the rate of spreading.
ಹ್ಮ್ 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 Hmm hmm hmm
So ನಾವು ಅದನ್ನು ಅವಾಯ್ಡ್ ಮಾಡೋದಕ್ಕೋಸ್ಕರ, ಯಾಕಂದರೆ ವೆಜಿಟೇರಿಯನ್ ಪ್ಲ್ಯಾಂಟ್ಸ್ ಬೇಸ್ಡ್ ಫುಡಲ್ಲಿ ಏನಾಗುತ್ತೆ ಅಂತಂದರೆ ಆ ಥರ ಫಾಸ್ಟ್ ಪೇಸ್ ಆಗುವಂಥ ಯಾವುದೇ ಥರದ್ದು ಒಂದು ಏನು ಹೇಳ್ತಾರೆ ಆ ಒಂದು ಇಂಗ್ರೀಡಿಯೆಂಟ್ ಇರ್ಬೋದು, ಅದ್ಯಾವುದು ಅದರಲ್ಲಿ ಇರೋದಿಲ್ಲ.
ಹ್ಮ್ ಹ್ಮ್ ಇರಲ್ಲ ಅದರಲ್ಲಿ. ಹ್ಮ್
ಸೊ ಅದು ಸ್ಟಮಕ್ ಮೇಲಾಗಲಿ ನಮ್ಮ ಗಟ್ ಮೇಲಾಗಲಿ ತುಂಬ ಸಾಫ್ಟು ಇರುತ್ತೆ.
ಹ್ಮ್
ಪ್ಲಸ್ ಯಾವುದೇ ಥರದ್ದು ಆಗ್ರಿವೇಟಿಂಗ್, ಈಗ ಇನ್ಫ್ಲಮೇಷನ್ ಆಗುತ್ತೆ ಎಷ್ಟೊಂದು ಜನಕ್ಕೆ, ಪರ್ಟಿಕ್ಯುಲರ್ ಶೆಲ್ ಫಿಶ್ ಇರ್ಬೋದು ಅಥವಾ ಇದು ಮೊಟ್ಟೆ ಶೆಲ್, ಆ ಥರದ್ದೆಲ್ಲ ತಿಂದಾಗಲೇ ಅವ್ರಿಗೆ ಇನ್ಫ್ಲಮೇಟ್ ಆಗುತ್ತೆ, ಸ್ಕಿನ್ದು ಹಾಂ ಅಲರ್ಜೀಸ್ ಆಗುತ್ತೆ.
ಆಗಲ್ಲ. ಹ್ಮ್ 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 ಹೌದು, ಅಂದರೆ ಕೆಲವರಿಗೆ ಈಗ ಸ್ಕಿನ್ ಅಲರ್ಜಿಗಳಾಗುವಂಥದ್ದು ಇವೆಲ್ಲ ನಾನ್ ವೆಜ್ ಜಾಸ್ತಿ ತಿಂದಾಗ.
ನಟ್ಸು ಎಷ್ಟೊಂದು ಪರ್ಟಿಕ್ಯುಲರ್ ನಟ್ಸ್ ಎಲ್ಲ ತಿಂದಾಗ ಅವ್ರಿಗೇನಾಗುತ್ತೆ, ಸ್ಕಿನ್ ರ್ಯಾಷಸ್ ಬರೋದು, ಅಲರ್ಜಿ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ.
ಹೌದು. ಹ್ಮ್ ಹೌದೌದು ಹೌದು ಹೌದು.
ಸೊ ಆದಷ್ಟು ನಾವೇನು ಮಾಡ್ತೀವಿ, ಇದೆಲ್ಲ ಕ ನೋಡ್ಬಿಟ್ಟು ರೆಡ್ ಮೀಟ್ನ ದಯವಿಟ್ಟು ನೀವು ಲಿಮಿಟ್ ಮಾಡಿ, ತಿನ್ನಲೇ ಆಗೋದೇ ಇಲ್ಲ ನಾನು ತಿನ್ನೋಕ್ಕೆ ಅಂದರೆ ಅಟ್ಲೀಸ್ಟು ನೀವು ಲಿಮಿಟ್ ಮಾಡಿ, ತುಂಬ ಲಿಮಿಟ್ ಮಾಡಿ.
ಹ್ಮ್ ಹ್ಮ್ ಬಾರ್ದು ಲಿಮಿಟ್. ಹ್ಮ್
Most of the times plant based ಫುಡ್ನ ನಾವು ಏನು ಮಾಡ್ತೀವಿ, ಪ್ಲ್ಯಾನ್ ಮಾಡಿ ಬೆಳಗ್ಗೆ ಎದ್ದಾಗಿಂದ ನಾವು ಒಂದು ಒಂದು ಪ್ರೊಸೀಜರ್ ಇಟ್ಕೊಂಡಿರ್ತೀವಿ, ಎಷ್ಟೊತ್ತಿಗೆ ಎದ್ದೇಳ್ತಾರೆ ಅದನ್ನೆಲ್ಲ ತಿಳ್ಕೊಂಡಿರ್ತೀವಿ.
ಹ್ಮ್ ಹ್ಮ್ ಹ್ಮ್
ದಿನಚರಿ ಯಾವಾಗ ಸ್ಟಾರ್ಟ್ ಆಗುತ್ತೆ, ಅವ್ರದ್ದು ಯಾವಾಗ ಮುಗಿಯುತ್ತೆ, ವರ್ಕಿಂಗ್ ಪೀಪಲ್ ಆದರೆ ಯಾವ ಥರ ಅಥವಾ ಮನೇಲೇ ಇರೋರಂತಾದರೆ ಯಾವ ಥರ, ಇದೆಲ್ಲ ತಿಳ್ಕೊಂಡು ಏನು ಮಾಡ್ತೀವಿ, ಬೆಳಗ್ಗೆ ಎದ್ದಾಗಿಂದ ಅವರು ತಿರ್ಗಾ ವಾಪಸ್ ಅವರು ಮಲಗೋವರೆಗೂ ಏನೆಲ್ಲ ಪ್ರೊಸೀಜರ್ಸ್ ಇದೆಯೋ, ಎಸ್ಪೆಷಲಿ ವಿತ್ ಫುಡ್ ಆಗ್ಬೋದು, ಸ್ವಲ್ಪ ಫಿಸಿಕಲ್ ಆ್ಯಕ್ಟಿವಿಟಿ ಇರ್ಬೋದು, ಇದೆಲ್ಲದನ್ನು ನಾವು ಕನ್ಸಿಡರ್ ಮಾಡಿ ಅವ್ರಿಗೆ ನೀಟಾಗಿ ಗೈಡ್ ಮಾಡಿ ಅವ್ರನ್ನ ಮುಂದಕ್ಕೆ ಕರ್ಕೊಂಡು ಹೋಗ್ತೀವಿ.
ಹ್ಮ್ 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 ಹ್ಮ್
ಇದ್ರದ್ದೆಲ್ಲ ಒಂದು ಪ್ಯಾಕೇಜ್ ಅಂತ ಅಂದ್ಬಿಟ್ಟು ಫಿಕ್ಸ್ ಮಾಡಿ ಅವ್ರಿಗೆ ನಾವು ಗೈಡ್ ಮಾಡ್ತಾ ಹೋಗ್ತೀವಿ.
ಓಕೆ. ಹ್ಮ್ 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 ಹ್ಮ್
ಏನು ಟ್ರೀಟ್ಮೆಂಟ್, ಮೆಡಿಕಲ್ ಟ್ರೀಟ್ಮೆಂಟ್ ನಡೀತಾ ಇದೆಯೋ ಅದ್ರ ಜೊತೆ ಜೊತೆಯಲ್ಲಿ ನಾವು ಡಾಕ್ಟರ್ಸ್ನು ಅವ್ರ ಸಂಪರ್ಕದಲ್ಲಿ ಇಟ್ಕೊಂಡು, ಸರ್ ಯಾವ ಸ್ಟೇಜಲ್ಲಿ ಏನು ಮಾಡ್ತಾ ಇದ್ದೀರಾ, ಹೇಗೆ ಮಾಡ್ತಾ ಇದ್ದೀರಾ, ನೆಕ್ಸ್ಟ್ ಅವ್ರಿಗೆ ಏನು ಮೆಡಿಕೇಷನ್ಸ್ ಕೊಡ್ತಾ ಇದ್ದೀರಾ, ಈ ಮೆಡಿಕೇಷನ್ಸಲ್ಲಿ ಯಾವ್ದಾದ್ರು ಕಾಂಪ್ಲಿಕೇಶನ್ಸ್ ಇದೆಯಾ, ಯಾಕಂದರೆ ಎಷ್ಟೊಂದು ಮೆಡಿಕೇಷನ್ಸು ಈವನ್ ಫುಡ್ಗೆ ಅದು ರಿಯಾಕ್ಟ್ ಮಾಡುತ್ತೆ.
ಹ್ಮ್ ಏನು? ಹ್ಮ್ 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 ಹ್ಮ್
ಸೊ ಹಾಗಾಗಿ ಅದನ್ನೆಲ್ಲ ನೋಡಿಕೊಂಡು ನಾವೇನು ಮಾಡ್ತೀವಿ, ಇವಾಗ ಫಾರ್ ಎಕ್ಸಾಂಪಲ್ ಏನಾದ್ರೂ ಈ ಸ್ಟ್ಯಾಟಿನ್ಸು ಅದೆಲ್ಲ ಕೊಡ್ತಾರೆ, ಏನಕ್ಕೆ ಬ್ಲಡ್ ತಿನ್ನಾಗೋದಕ್ಕೆ, ಅದೇನು ಮಾಡುತ್ತೆ, ಗ್ಯಾಸು ಕ್ರಿಯೇಟ್ ಮಾಡುತ್ತೆ.
ಹ್ಮ್ ಹ್ಮ್ ಉತ್ಪತ್ತಿ ಆಗುತ್ತೆ. ಹ್ಮ್
ಸೊ ಅದನ್ನು ಕೌಂಟ್ರ್ ಮಾಡೋದಕ್ಕೆ ಇವರು ಆ್ಯಂಟಾಸಿಡ್ಸ್ ಕೊಡ್ತಾರೆ.
ಹ್ಮ್ ಹ್ಮ್
ಸೊ ಈ ಥರ ಎಲ್ಲ ಇದ್ದಾಗ ಫುಡ್ಡು ನಾವು ನೋಡಬೇಕು, ಗ್ಯಾಸಿ ಫುಡ್ ನಾವು ಕೊಡೋಂಗಿಲ್ಲ.
ಹ್ಮ್ ಹ್ಮ್
ಸೊ ಕಾಳುಗಳು ಇಂಥದ್ದೆಲ್ಲ ಸ್ವಲ್ಪ ಯಾವ್ದು ಗ್ಯಾಸ್ ಪ್ರೊಡ್ಯೂಸ್ ಮಾಡುತ್ತೋ ಅಂಥದ್ದನ್ನೆಲ್ಲ ನಾವು ಕೊಡೋಕ್ಕಾಗಲ್ಲ. ಸೊ ಇದೆಲ್ಲ ನೋಡಿ ನಾವು step by step step by step ಎಲ್ಲದನ್ನೂ ಕನ್ಸಿಡರ್ ಮಾಡಿ ಅವ್ರ ಮೆಡಿಕೇಷನ್ನು, ಡಾಕ್ಟರ್ ಸಂಪರ್ಕದಲ್ಲಿ ಇಟ್ಕೊಂಡು ನಮ್ಮದೇ ಆದ ಏನೇನು ನ್ಯೂಟ್ರಿಷನ್ ಕೊಡಬೇಕೋ ಅದನ್ನು, ಮತ್ತು ಫಿಸಿಕಲ್ ಆ್ಯಕ್ಟಿವಿಟಿ, ನಮ್ಮಲ್ಲಿ ಯಾರಾದರೂ ಟ್ರೈನರ್ಸ್ ಅವ್ರನ್ನ ಟ್ರೈನ್ ಮಾಡ್ತಾಯಿದ್ರೆ ಅವ್ರು ಅವ್ರಿಗೆ ಗೈಡ್ ಮಾಡೋದು, ಯಾವ್ಯಾವ ಥರ ಆ್ಯಕ್ಟಿವಿಟೀಸ್ ಮಾಡಿಸ್ಬೇಕು, ಹೇಗೆ ಮಾಡಿಸ್ಬೇಕು, ಇಮ್ಯೂನ್ ಸಿಸ್ಟಮ್ ಸ್ಟ್ರೆಂಥನ್ ಮಾಡೋದಕ್ಕೆ ಹೇಗೆ ಈ ಎಕ್ಸಸೈಸು ಮತ್ತು ನ್ಯೂಟ್ರಿಷನ್ ಹೆಲ್ಪ್ ಆಗುತ್ತೆ, ಅದಕ್ಕೆ ಏನಾದ್ರು ಪರ್ಟಿಕ್ಯುಲರ್ ಸ್ಪೋರ್ಟ್ಸ್ ಸಟ್ ಸಪ್ಲಿಮೆಂಟ್ಸ್ ತೊಗೋಬೇಕಾ, ಇದೆಲ್ಲ ನೋಡ್ಕೊಂಡು ನಾವು ಸಜೆಸ್ಟ್ ಮಾಡಿ ಅವ್ರಿಗೆ ಹೆಲ್ಪ್ ಮಾಡ್ತೀವಿ ಮೇಡಮ್.
ಅವಾಯ್ಡ್ ಮಾಡಿ. ಹ್ಮ್ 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 ಮಾಡ್ತೀರಾ ಆ ಥರ.
ಹಾಗೆ
ಈ SKIN CANCER ಕಂಡು ಬಂದಾಗ ಏನೆಲ್ಲ ಲಕ್ಷಣಗಳು ಬರುತ್ತೆ, ಯಾವ ಥರ ಸಿಂಪ್ಟಮ್ಸ್ ಇರುತ್ತೆ ಅಂತ?
ಜನರಲ್ಲಾಗೆ ಸ್ಕಿನ್ ಕ್ಯಾನ್ಸರ್ ಬಂದಾಗ ಫಾರ್ ಎಕ್ಸಾಂಪಲ್ ಎಲ್ಲೋ ಒಂದು ಕಡೆ ಚಿಕ್ಕದಾಗೆ ರೆಡ್ ಸ್ಪಾಟ್ಸ್ ಕಾಣಿಸ್ಕೊಳ್ಬೋದು, ಅಥವಾ ಇವಾಗ ನಮಗೆ ಮೋಲೆಲ್ಲ ಇರುತ್ತಲ್ಲ, ಮಚ್ಚೆ ಅಂತ ಏನು ಹೇಳ್ತೀವಿ, ಅದು ಔಟ್ ಆಫ್ the way ಅಬ್ನಾರ್ಮಲಾಗಿ ಅದು ಸಡನ್ನಾಗಿ ದೊಡ್ಡದಾಗ್ತಾ ಹೋಗ್ಬೋದು.
ಹ್ಮ್ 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 ದೊಡ್ಡಕ್ಕಾಗುವಂಥದ್ದು. ಹ್ಮ್
ಇಲ್ಲ ಅಂತಂದರೆ ಎಲ್ಲೋ ಒಂದು ಜಾಗದಲ್ಲಿ ಪೇಯ್ನ್ ಕಾಣಿಸ್ಕೊಳ್ಳೋದು, ಬರೀ ಆ ಜಾಗದಲ್ಲಿ ಮಾತ್ರ ಪೇಯ್ನ್ ಕಾಣಿಸ್ಕೊಳ್ಳೋದು, ಈ ಥರ ಸರ್ಟನ್ ಸಿಮ್ಟಮ್ಸ್ ಕಾಣಿಸ್ಕೊಳ್ಳುತ್ತೆ.
ಪೇಯ್ನ್ ಕಾಣಿಸ್ಕೊಳ್ಳುವಂಥದ್ದು. ಹ್ಮ್ ಹ್ಮ್ ಕಾಣುತ್ತೆ. ಹ್ಮ್
ಸೊ ಆವಾಗ ಅದು symptoms within week, ten days, fifteen days ಅದು ಕ್ಯೂರ್ ಆಗಲಿಲ್ಲ ಅಂದರೆ it's always better to go to a doctor and get it checked.
ಹ್ಮ್ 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 ಹ್ಮ್
ಅವಾಗವಾಗ ಸ್ಕಿನ್ದು ನಾವು ಚೆಕಪ್ ಮಾಡಿಸ್ತಾ ಇರಬೇಕು, ನಮಗೆ ಗೊತ್ತಾಗ್ತಾ ಇರುತ್ತೆ. ಯಾಕಂದರೆ ದಿನಚರಿಯಲ್ಲಿ ನಾವು ಸ್ನಾನ ಮಾಡಿದಾಗ, ಕನ್ನಡಿ ಮುಂದೆ ನಿಂತ್ಕೊಂಡಾಗ ಏನಾದರೂ ಔಟ್ ಆಫ್ the ವೇ ಏನಾದರೂ ಚೇಂಜಸ್ ಇದ್ದರೆ, ಸಡನ್ನಾಗೆ ಬೇರೆ ಬೇರೆದು ಏನಾದರೂ ಕಾಣಿಸ್ಕೊಳ್ಳೋಕೆ ಸ್ಟಾರ್ಟ್ ಆಯಿತು ಅಂದರೆ ಆದಷ್ಟು ಸ್ವಲ್ಪ ಕೇರ್ಫುಲ್ಲಾಗಿ ಅವರಿದ್ದು ಡಾಕ್ಟರ್ನ ಕನ್ಸಲ್ಟ್ ಮಾಡಿ ಅದನ್ನು ಒಂದ್ಸಲಿ ರೀಚೆಕ್ ಮಾಡಿಸ್ಕೊಳ್ಳೋದ್ರಲ್ಲಿ ಯಾವುದೇ ಥರದ್ದು ತೊಂದರೆ ಇಲ್ಲ ಮೇಡಮ್.
ಹ್ಮ್ ವ್ಯತ್ಯಾಸ ಹ್ಮ್ ಇರುತ್ತೆ. ಹ್ಮ್ ಹ್ಮ್ ತೊಂದರೆ ಇಲ್ಲ. ಈ ಅಲರ್ಜಿಗಳು ಬಂದಾಗ ಅದೇನಾದರೂ ಈ ಕ್ಯಾನ್ಸರ್ ಆಗಿ ಕನ್ವರ್ಟ್ ಆಗುತ್ತಾ ಅಂತ?
ಹಾಗೆ ಅಲರ್ಜಿ ಬಂದಾಗ ಏನಾಗುತ್ತೆ, ಅಲರ್ಜಿ ಅಂತಂದರೆ ಫಸ್ಟ್ ನಾವು ತಿಳ್ಕೊಬೇಕಾಗಿರೋದು, ಹಾಂ ಹೌದು ಬರುತ್ತೆ.
ಹ್ಮ್ ಅಂದರೆ ಕೆಲವೊಂದಿಷ್ಟು ಅಲರ್ಜಿಗಳಿರ್ತವೆ, ಅದು ಕಂಟಿನ್ಯೂ ಮೆಡಿಸನ್ ತೊಗೊತಾ ಇದ್ದರೆ ಮಾತ್ರ ಹೋಗುತ್ತೆ, ಆಮೇಲೆ ಮತ್ತೆ ಎಗೇನ್ ಬರುತ್ತೆ, ಈ ಥರ ಇರ್ತವೆ.
ಅದು ಯಾಕೆ ಬರುತ್ತೆ ಅಂದರೆ ಇನ್ಫ್ಲಮೇಷನ್ ಅಂತ ಹೇಳ್ತೀವಿ ಬಾಡಿಯಲ್ಲಿ.
ಹ್ಮ್ ಹ್ಮ್ ಹ್ಮ್
ಯಾವಾಗ ಇನ್ಫ್ಲಮೇಟ್ ಆಗುತ್ತೋ ಬಾಡಿಯಲ್ಲಿ ಆವಾಗ ಅಲರ್ಜೀಸು ಕಾಣಿಸ್ಕೊಳ್ಳೋಕೆ ಸ್ಟಾರ್ಟ್ ಆಗುತ್ತೆ. ನಾವು ಮೆಡಿಕೇಷನ್ ತೊಗೊಂಡಾಗ ಏನಾಗುತ್ತೆ, ಸಪ್ರೆಸ್ ಆಗುತ್ತೆ, ಅದು ಗುಣ ಆಗಲ್ಲ ಕಂಪ್ಲೀಟಾಗಿ.
ಹ್ಮ್ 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 ಹೌದು ಹೌದು.
ಸೊ ಹಾಗಾಗಿ ಯಾವಾಗ ಮೆಡಿಕೇಷನ್ಸ್ದು ಎಫೆಕ್ಟ್ಸ್ ಕಡಿಮೆ ಆಗುತ್ತೆ, ಸ್ಟಾಪ್ ಮಾಡಿದ್ಮೇಲೆ ತಿರ್ಗಾ ಇನ್ಫ್ಲಮೇಷನ್ ಜಾಸ್ತಿ ಆಗುತ್ತೆ, ತಿರ್ಗಾ ಅಲರ್ಜಿ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಸೊ ಹಾಗಾಗಿ ಅದು ಕ್ಯಾನ್ಸರಸ್ಗೆ ಕನ್ವರ್ಟ್ ಆಗುತ್ತೆ ಅನ್ನೋದು ಅದು ರಾಂಗ್ ಮೇಡಮ್, ಹೌದು ತಪ್ಪಾಗುತ್ತೆ.
ರಾಂಗ್. ಹ್ಮ್ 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 ಈ ಸ್ಕಿನ್ ಕ್ಯಾನ್ಸರ್ ಬರಲಿಕ್ಕೆ ಏನು ಕಾರಣ ಸರ್ ಮುಖ್ಯವಾಗಿ?
ಮೋಸ್ಟ್ ಆಫ್ the times ಹೇಳಬೇಕು ಅಂತಂದರೆ ನಾವು ಜನರಲಾಗಿ ಮಾತಾಡಿದಾಗೆ ಲೈಫ್ ಸ್ಟೈಲ್ ಡಿಸಾ ಡಿಸಾರ್ಡರ್ಸು ಇರುತ್ತೆ.
ಹ್ಮ್ ಹ್ಮ್
ಇನ್ನೊಂದೇನು ಅಂತಂದರೆ ಎನ್ವಿರಾನ್ಮೆಂಟಲು ಅಂತ ಹೇಳ್ತೀವಿ.
ಹ್ಮ್
ಸೊ ಹಾಗಾಗಿ ಎಲ್ಲೋ ರೇಡಿಯೇಷನ್ಗೆ ಎಫೆಕ್ಟ್ ಆಗಿ ಇವಾಗ ಯಾವುದೋ ಒಬ್ಬರು ಒಂದು ರೇಡಿಯೇಷನ್ ಕ್ಲಿನಿಕಲ್ ಕೆಲಸ ಮಾಡ್ತಾ ಇರ್ತಾರೆ ಅಂತ ತಿಳ್ಕೊಳ್ಳೋಣ, ಅವ್ರು ಅದಕ್ಕೆ ಎಕ್ಸ್ಪೋಸ್ ಆಗೋದಾಗಲಿ, ಎಲ್ಲೋ ಒಂದು ಕಡೆ ಕೆಮಿಕಲ್ ಫ್ಯಾಕ್ಟ್ರೀಸಲ್ಲಿ ಈ ಥರದ್ದೆಲ್ಲ.
ಹ್ಮ್ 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 ಫ್ಯಾಕ್ಟ್ರೀಸಲ್ಲಿ. ಹ್ಮ್ ಹ್ಮ್
ಸೊ ಅಲ್ಲೆಲ್ಲ ಕೆಲಸ ಮಾಡಿದಾಗ ಪದೇ ಪದೇ ಅದ್ರದ್ದು ಕೆಮಿಕಲ್ ಇನ್ಹೇಲೇಷನ್ ಆಗಿ ಈ ಥರ ಎಲ್ಲ ಕಾರಣಗಳಿಂದ ಅವ್ರಿಗೆ ಕ್ಯಾನ್ಸರ್ ಬರೋ ಸಂಭಾವನೆಗಳು.
ಹ್ಮ್ ಹ್ಮ್ ಹ್ಮ್
ಇನ್ನೊಂದೇನು ಅಂತಂದರೆ ನಾನು ಹೇಳಿದ್ನಲ್ಲ, ಈ ಒಂದು ಏನು ಹೇಳ್ತೀವಿ ಚ ಈ ಧೂಮಪಾನ, ಆಮೇಲೆ ಆಲ್ಕೋಹಾಲು, ಮತ್ತು ಇದು ತಂಬಾಕು ಸೇವನೆ ಮಾಡೋದು, ಇದು ಡೆಫಿನೆಟ್ಲಿ ನಿಮ್ಮನ್ನ ಆ ಒಂದು ಚರ್ಮ ಕಾಯಿಲೆಗೆ ಅದು ಒಂದು ಒಂದು ಒನ್ ಆಫ್ the reasons ಅಂತ ಹೇಳ್ಬೋದು, ಬರೋದಕ್ಕೆ ಅದು ಒಂದು ಕಾರಣ ಆಗುತ್ತೆ.
ಹ್ಮ್ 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 ಈ ಸ್ಕಿನ್ ಕ್ಯಾನ್ಸರ್ಲಿ ಏನಾದರೂ ಟೈಪ್ಸ್ಗಳಿದೆಯಾ ಅಂತ ಸರ್?
ಹಾಗೆ ಹೌದು ಮೇಡಮ್, ಅದರಲ್ಲಿ ನಾನಾ ಥರ ಟೈಪ್ಸ್ ಇದೆ.
ಹ್ಮ್ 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 ಹ್ಮ್
ಮುಖ್ಯವಾಗಿ ಮೂರು ಟೈಪ್ನೇ ಕನ್ಸಿಡರ್ ಮಾಡ್ತಾರೆ.
ಹ್ಮ್
ನಾಲ್ಕನೇದು ರೇರೆಸ್ಟ್ ಆಫ್ the rare ಅಂತ ಹೇಳ್ತಾರೆ.
ಹ್ಮ್
ಸೊ ಅದರಲ್ಲಿ ಮೊದಲನೇದು ಏನು ಹೇಳ್ತಾರೆ ಅಂದರೆ ಬಿ ಸಿ ಸಿ ಅಂತ ಹೇಳ್ತಾರೆ, ಬೇಸಲ್ ಸೆಲ್ ಕಾರ್ಸಿನೋಮಾ ಅಂತ ಹೇಳ್ತಾರೆ.
ಹ್ಮ್ ಹ್ಮ್
ಇದರಲ್ಲಿ ಏನಾಗುತ್ತೆ ಅಂತಂದರೆ ಫಸ್ಟ್ ಸ್ಟೇಜ್ ಇದು ಎಲ್ಲೋ ಒಂದು ಕಡೆ ಸ್ಟಾರ್ಟ್ ಆಗುತ್ತೆ, ಸ್ಲೋವಾಗಿ ಅದು ಒಂದು ಸೆಲ್ಲಿಂದ ಇನ್ನೊಂದು ಸೆಲ್ಲು ಇನ್ನೊಂದು ಸೆಲ್ಲು ಸ್ಲೋವಾಗಿ ಅದು ಮೂವ್ ಆಗುತ್ತೆ, ಡೆಸ್ಟ್ರಾ ಒಂದು ಸ್ಕೆ ಸೆಲ್ಲನ್ನು ಅದು ಕಂಪ್ಲೀಟಾಗಿ ಅದು ಕ್ಯಾನ್ಸರಸ್ ಮಾಡಿ ಅದರ ಪಕ್ಕದಲ್ಲಿರೋದನ್ನು ಸ್ಲೋ ಆಗಿ ಅದನ್ನು ಕ್ಯಾನ್ಸರಸ್ ಮಾಡ್ತಾ ಹೋಗ್ತಾ ಹೋಗುತ್ತೆ.
ಹ್ಮ್ ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್.
ಓಕೆ, ಯಾವಾಗ ಸೆಕೆಂಡ್ ಸ್ಟೇಜ್ಗೆ ಹೋಗುತ್ತೋ ಆ ಸೆಕೆಂಡ್ ಸ್ಟೇಜೇ ಏನು ಹೇಳ್ತಾರೆ ಅಂತಂದರೆ ಸ್ಕ್ವಾಸ್ಮೋಸ್ ಸೆಲ್ ಕಾರ್ಸಿನೋಮಾ ಅಂತ ಹೇಳ್ತಾರೆ.
ಹ್ಮ್. ಹ್ಮ್.
ಸೆಕೆಂಡ್ ಸ್ಟೇಜಲ್ಲಿ ಏನಾಗಿರುತ್ತೆ, ಈ ಫಸ್ಟ್ ಸ್ಟೇಜಲ್ಲಿ ಅಕ್ಕಪಕ್ಕ ಇರೋದನ್ನೆಲ್ಲ ಅದು ಕ್ಯಾನ್ಸರಸ್ ಮಾಡಿ ನೆಕ್ಸ್ಟು ಒಂದು ಹಂತಕ್ಕೆ ಹೋಗಿರುತ್ತಲ್ಲ, ಆವಾಗ ಡೀಪಾಗಿ ಪೆನೆಟ್ರೇಟ್ ಆಗಿರುತ್ತೆ.
ಹ್ಮ್. ಹ್ಮ್ ಹ್ಮ್.
ಸ್ಕಿನ್ದು ಎಪಿಡರ್ಮಿಸ್ ಅಂತ ಹೇಳ್ತಾರೆ, ಮೇಲ್ಗಡೆ ಲೇಯರ್, ಅದರಲ್ಲಿ ಸ್ಟಾರ್ಟ್ ಆಗಿ ಯಾವುದು ಬಿ ಸಿ ಸಿ ಅದರಲ್ಲಿ ಸ್ಟಾರ್ಟ್ ಆಗಿ ಸ್ವಲ್ಪ ಒಳಗಡೆ ಟಿಶ್ಯೂ ಒಳಗಡೆ ಹೋದಾಗ ಅದು ಸೆಕೆಂಡ್ ಸ್ಟೇಜ್ ಆಗುತ್ತೆ, ಎಸ್ ಸಿ ಸಿ ಅಂತ ಹೇಳ್ತಾರೆ.
ಹ್ಮ್. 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 ಹೌದು. ಹ್ಮ್. ಸೆಕೆಂಡ್ ಲೇಯರ್ ಥರ. ಹ್ಮ್. ಹ್ಮ್ ಹ್ಮ್ ಹ್ಮ್. ಓಕೆ.
ಸೊ ಅದನ್ನು ಏನಾಗುತ್ತೆ, ಅಲ್ಲಿ ಏನಾಗುತ್ತೆ, ಟಿಶ್ಯೂ ಎಲ್ಲನೂ ಸ್ಪ್ರೆಡ್ ಆಗಿಬಿಟ್ಟು ಒಳಗಡೆ ಇನ್ನೇನು ನೆಕ್ಸ್ಟ್ ಸ್ಟೇಜಲ್ಲಿ ಅದು ಆರ್ಗನ್ಸ್ಗೆ ಅದು ಇನ್ಸರ್ಟ್ ಆಗೋದಕ್ಕೆ ರೆಡಿ ಇರುತ್ತೆ.
ಹ್ಮ್.
ಸೊ ಥರ್ಡ್ ಸ್ಟೇಜನ್ನೇ ಹೇಳಬೇಕು ಅಂತಾರೆ ಮೆಲನೋಮಾ.
ಹ್ಮ್ ಹ್ಮ್. ಹ್ಮ್.
ಇದು ಏನು ಅಂತಂದರೆ ಇದು ಕಾಮನ್ ಕ್ಯಾನ್ಸರ್ ಅಲ್ಲ, ಬಟ್ ಬಂದು ಇದು ಈ ಸ್ಟೇಜ್ ಬಂದಿದೆ ಅಂದರೆ it it is a deadly stage ಅಂತ ಹೇಳ್ಬೋದು, ಡೆಡ್ಲಿ ಕ್ಯಾನ್ಸರ್ ಇರ್ಬೋದು.
ಹ್ಮ್ ಹ್ಮ್. ಹ್ಮ್. ಅಂತಾನೆ. ಹ್ಮ್. ಹ್ಮ್.
ಮುಂಚೆ ಹೇಳಿದೆರಡೂ ಬೇಸಿಲ್ ಇರ್ಬೋದು ಅಥವಾ ಸ್ಕ್ವಾಮೋಸ್ ಇರ್ಬೋದು, ಅದೆರಡೂ ಕಾಮನ್ ಕ್ಯಾನ್ಸರ್, ಕಾಣಿಸ್ಕೊಳ್ಳುವಂಥ ಕ್ಯಾನ್ಸರ್.
ಹ್ಮ್. ಹ್ಮ್. ಹ್ಮ್ ಹ್ಮ್. ಹ್ಮ್.
ಎರಡಕ್ಕೂ ಟ್ರೀಟ್ಮೆಂಟ್ ಕೂಡ ಈಸಿ.
ಹ್ಮ್ ಹ್ಮ್.
ಈ ಮೆಲನೋಮಾಗೆ ಟ್ರೀಟ್ಮೆಂಟು ತುಂಬಾ ಸ್ವಲ್ಪ ಕಷ್ಟ, ಯಾಕಂದರೆ ಆ ಸ್ಟೇಜ್ಗೆ ಹೋಗಿದೆ ಅಂದರೆ ಆರ್ಗನ್ಸಲ್ಲೆಲ್ಲ ಅದು ಸ್ಪ್ರೆಡ್ ಆಗಿಬಿಟ್ಟಿದೆ ಅಂತ ಅರ್ಥ.
ಕಷ್ಟ. ಹ್ಮ್ ಹ್ಮ್ ಹ್ಮ್. ಹ್ಮ್ ಹ್ಮ್.
ಸೊ ಹಾಗಾಗಿ ಇದು ಮೂರು ಜನರಲಾಗಿ ಕಾಣಿಸ್ಕೊಳ್ಳುತ್ತೆ.
ಹ್ಮ್.
ರೇರೆಸ್ಟ್ ಅಂತ ನಾನು ಮಾತಾಡಿದ್ನಲ್ಲ ನಾಲ್ಕನೇದು, ಅದು ಮ್ಯಾಕ್ರೆಲ್ ಅಂತ ಹೇಳ್ತಾರೆ, ಮ್ಯಾಕ್ರೆಲ್ ಸೆಲ್ ಕಾರ್ಸಿನೋಮಾ ಅಂತ.
ಹ್ಮ್ ಹ್ಮ್. ಹ್ಮ್ ಹ್ಮ್. ಹ್ಮ್.
ಅದೇಂಗೆ ಅಂತಂದರೆ ತುಂಬಾ ರ್ಯಾಪಿಡಾಗಿ ಅಗ್ರೆಸಿವ್ ಆಗಿ ಅದು ಸ್ಪ್ರೆಡ್ ಆಗಕ್ಕೆ ಸ್ಟಾರ್ಟ್ ಆಗುತ್ತೆ.
ಹ್ಮ್. ಓಕೆ.
ಜನರಲಾಗಿ ಏನು ಹೇಳ್ತಾರೆ ಈ ಮೆಡಿಕಲ್ ಟರ್ಮಲ್ಲಿ ಮೆಟಾಸ್ಟಾ ಸ್ಟ್ಯಾಟಿಸ್ ಅಂತ ಹೇಳ್ತಾರೆ.
ಹ್ಮ್. ಹ್ಮ್.
ತುಂಬ ಫಾಸ್ಟಾಗಿ ಅಗ್ರೆಸಿವ್ ಆಗಿ ಒಂದರಿಂದ ಒಂದು ಒಂದರಿಂದ ಒಂದು ಫಾಸ್ಟ್ ಸ್ಪ್ರೆಡ್ ಆಗ್ಬಿಡುತ್ತೆ, ಎಲ್ಲ ಕಡೆ ಸ್ಪ್ರೆಡ್ ಆಗುತ್ತೆ, ಅದರ್ ಪಾರ್ಟ್ಸ್ಗೂ ಅದು ಸ್ಪ್ರೆಡ್ ಆಗಕ್ಕೆ ಸ್ಟಾರ್ಟ್ ಆಗುತ್ತೆ.
ಸ್ಪ್ರೆಡ್ ಆಗುತ್ತೆ. ಹ್ಮ್ ಹ್ಮ್. ಹ್ಮ್. ಹ್ಮ್ ಹ್ಮ್.
ಸೊ ಹಾಗಾಗಿ ಇದು rarest of the rare.
Hmm.
But ಮುಂಚಿತವಾಗಿ ಹೇಳಿದಾಗೆ ಮೂರು ಮಾತ್ರ ಕಾಮನ್ನಾಗಿ ಕಾಣಿಸ್ಕೊಳ್ಳುವಂಥ ಕ್ಯಾನ್ಸರ್ಸು ಮೇಡಮ್.
ಹ್ಮ್. ಓಕೆ. ನಿಮ್ಮ ಹತ್ರ ಇದೀಗ ಈ ರೀತಿ ಸೆಕೆಂಡ್ ಸ್ಟೇಜ್ ಆಗಬೇಕು, ಥರ್ಡ್ ಸ್ಟೇಜ್, ಫಸ್ಟ್ ಸ್ಟೇಜಲ್ಲೇ ಬಂದಿರಲ್ಲ, ಲಾಸ್ಟ್ ಮೂಮೆಂಟಲ್ಲಿ ಬಂದರು ಅಂತ ತಿಳ್ಕೊಳ್ಳೋಣ.
ಹ್ಞೂ ಹ್ಞೂ
ಆ ಟೈಮಲ್ಲಿ ನೀವು ಯಾವ ರೀತಿ ಟ್ರೀಟ್ ಮಾಡ್ತೀರಾ?
ಟ್ರೀಟ್ಮೆಂಟ್ ಅನ್ನೋದಕ್ಕಿಂತ ಏನು ಹೇಳ್ಬೋದು ಅಂತಂದರೆ, ಇವಾಗ ಫಾರ್ ಎಕ್ಸಾಂಪಲ್ ಈಗ ಒಂದು ಒಂದು ಮೆಲನೋಮಾ ಸ್ಟೇಜ್ಗೆ ಹೋಗಿದೆ ಅಂತ ತಿಳ್ಕೊಳ್ಳೋಣ, ವೇರ್ ಟ್ರೀಟ್ಮೆಂಟೇ ಸ್ವಲ್ಪ ಟಫು ಅದನ್ನು ಕ್ಯೂರ್ ಮಾಡೋದಕ್ಕೆ.
ಹ್ಮ್. ಹ್ಮ್. ಟಫ್, ಹೌದು. ಹೌದು.
ಸೊ ಆಲ್ಮೋಸ್ಟ್ ಇನ್ನೇನಂದರೆ ಒಂದು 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 ಘಟ್ಟಕ್ಕೆ ಹೋಗ್ಬಿಟ್ಟಿದೆ, ಅದು ವರ್ಸ್ಟ್ ಆಗಿದೆ.
ಹ್ಮ್. ಹ್ಮ್.
ಸೊ ಆ ಟೈಮಲ್ಲಿ ನಾವು ಏನು ಮಾಡ್ತೀವಿ ಅಂತಂದರೆ, ಮೋಸ್ಟ್ ಆಫ್ the times ನಾನು ಹೇಳ್ದಾಗೆ ಆಗಲೇ ಹೇಳ್ದಾಗೆ ಎಲ್ಲ ಥರದ್ದು ರಿಪೋರ್ಟ್ಸ್ದು ಒಂದು ಒಂದು ಕಾಪಿ ತೊಗೊಂಡು ಅದನ್ನು ಸ್ಟಡಿ ಮಾಡಿ ಅವ್ರ ಡಾಕ್ಟರ್ಸ್ ಜೊತೆ ಮಾತಾಡಿ ಪರ್ಸ್ನಲಾಗಿ ಹೋಗಿ ಮೀಟ್ ಮಾಡಿ ಆಮೇಲೆ ನಮ್ಗೆ ಗೊತ್ತಾಗುತ್ತೆ ಯಾವ ಸ್ಟೇಜಲ್ಲಿದೆ, ನೆಕ್ಸ್ಟ್ ಏನೇನು ಆಗುತ್ತೆ ಅವ್ರಿಗೆ ಅಂತ ಡಾಕ್ಟರ್ಸ್ ಗೊತ್ತಿರ್ತದೆ.
ಹ್ಮ್. ಹ್ಮ್. ಹ್ಮ್.
ಸಿಮ್ಟಮ್ಸ್ ನೆಕ್ಸ್ಟ್ ಏನೆಲ್ಲ ಆಗುತ್ತೆ, week by week week by week ಏನೇನು ಚೇಂಜಸ್ ಆಗುತ್ತೆ ಫಿಸಿಕ್ಯಾಲಿಟಿಯಲ್ಲಿ, ಅದೆಲ್ಲ ಅವ್ರಿಗೆ ಗೊತ್ತಿರುತ್ತಲ್ಲ.
hmm. ಹ್ಮ್.
ಅದನ್ನೆಲ್ಲ ನಾವು ಮುಂಚಿತವಾಗಿ ತಿಳ್ಕೊಂಡು ಅಟ್ಲೀಸ್ಟು ಅದನ್ನು ಅವ್ರ ಡಾಕ್ಟರ್ ಟ್ರೀಟ್ಮೆಂಟ್ ಗುಣ ಮಾಡೋಕ್ಕಾಗಲಿಲ್ಲ ಅಂದರೂ ಅದೇನು ಅದೊಂದು ಹರಡುವಂಥ ಪ್ರೋಸೆಸ್ ಇದೆಯಲ್ಲ, ಅದ್ರದ್ದು ಪೇಸ್ನ ನಾವು ಕಡಿಮೆ ಮಾಡ್ಬೋದು ಊಟದಿಂದ.
ಹ್ಮ್. ಹ್ಮ್. ಹ್ಮ್, ಹ್ಮ್, ಹ್ಮ್.
ತುಂಬ ಆ್ಯಂಟಿ ಆಕ್ಸಿಡೆಂಟ್ ರಿಚ್ ಫುಡ್ ಕೊಡೋದ್ರಿಂದ ಹಿಡಿದು ಹೈ ಫ್ಯಾಟಿ ಫುಡ್ಸ್, ಏನು ಒಮೆಗಾ ತ್ರೀ ಗುಡ್ ಫ್ಯಾಟ್ಸ್, ಆಮೇಲೆ ವೈಟಮಿನ್ ಡಿ ಎಸ್ಪೆಷಲಿ.
ಹ್ಮ್. ಹ್ಮ್. ಹ್ಮ್.
ಯಾಕಂದರೆ ಮೋಸ್ಟ್ ಆಫ್ the times ಏನಾಗುತ್ತೆ ಈ ಥರದೆಲ್ಲ ಇದ್ದಾಗ first of all we have to see vitamin D deficiency ಆದಾಗಲೇ ಸ್ಕಿನ್ನಿಗೆ ಯಾವುದೇ ಇಶ್ಯೂಸ್ ಬರೋದು, ಫಸ್ಟ್ ಥಿಂಗ್ ಅದೇ.
ಬರೋದು. ಹೌದು, ಹೌದು.
ಇವಾಗ ಈ ಒಂದು ಕಾಲಘಟ್ಟಕ್ಕೆ ಒಂದು ಹಂಡ್ರೆಡ್ ಪರ್ಸೆಂಟಲ್ಲಿ ಏಯ್ಟಿ ಪರ್ಸೆಂಟ್ ಜನಕ್ಕೆ ವೈಟಮಿನ್ ಡಿ ಡೆಫಿಷಿಯನ್ಸಿ ಇದ್ದೇ ಇರುತ್ತೆ, ನಮ್ಗೆ ಗೊತ್ತಿರಲ್ಲ ಅಷ್ಟೇ.
ಹ್ಮ್. ಹ್ಮ್, ಹ್ಮ್. ಗೊತ್ತಿರಲ್ಲ, ಹೌದು.
ಎಲ್ಲಿವರೆಗೂ ನಾವು ಬ್ಲಡ್ ರಿಪೋರ್ಟ್ಸ್ ಮಾಡಿ ಅದ್ರ ಬಗ್ಗೆ ತಿಳ್ಕೊಳ್ಳಲ್ವೋ ಅಲ್ಲಿವರೆಗೂ ನಮ್ಗೆ ಗೊತ್ತೇ ಆಗೋದಿಲ್ಲ.
ಹ್ಮ್. ಹ್ಮ್.
ಯಾವಾಗಾದರೂ ಈ ಥರದ್ದು ಏನಾದ್ರು ಒಂದು ಮೇಜರ್ ಇಶ್ಯೂ ಆಗಿರುತ್ತಲ್ಲ, ಆವಾಗ ಹೋದಾಗ ಬ್ಲಡ್ ರಿಪೋರ್ಟ್ಸಲ್ಲಿ ಅದು ಕಾಣಿಸ್ಕೊಳ್ಳುತ್ತೆ, ವೈಟಮಿನ್ ಡಿ ಡೆಫಿ ಡೆಫಿಷಿಯನ್ಸಿ ತುಂಬ ಲೋ ಆಗ್ಬಿಟ್ಟಿರುತ್ತೆ.
ಬಂದಾಗ. ಹ್ಮ್. ಹ್ಮ್.
ಕಡಿಮೆ ಅಂತಂದರೂ ಮೂವತ್ತರ ಮೇಲಿರಬೇಕು ಅದ್ರ ಪರ್ಸೆಂಟೇಜು.
ಹ್ಮ್, ಹ್ಮ್. ಹ್ಮ್.
ಅದು ಆಲ್ಮೋಸ್ಟು ಸಿಂಗಲ್ ಡಿಜಿಟಿಗೆ ಬಂದಿರುತ್ತೆ, ಎರಡು ಮೂರು ಐದು ಏಳು ಈ ಥರದಲ್ಲಿರುತ್ತೆ.
ಹ್ಮ್. ಹ್ಮ್.
ಸೊ ಆ ಥರ ಇರುವಾಗ ನಾವೇನು ಮಾಡ್ತೀವಿ, ವೈಟಮಿನ್ ಡಿ ರಿಚ್ ಇರುವಂಥ ಫುಡ್ಸ್ ಕೂಡ ಪ್ಲಸ್ ಸಪ್ಲಿಮೆಂಟ್ಸ್ ಕೂಡ ಇಂಥದ್ದನ್ನೆಲ್ಲ ಅವ್ರ ನ್ಯೂಟ್ರಿಷನ್ ನಾವು ಇನ್ವಾಲ್ವ್ ಮಾಡ್ತೀವಿ.
ಹ್ಮ್. ಹ್ಮ್.
ಅವಾಗೇನಾಗುತ್ತೆ, ತುಂಬ ರ್ಯಾಪಿಡಾಗಿ ಆಗ್ತಾ ಇರೋವಂಥ ಪ್ರೋಸೆಸ್ನ ನಾವು ಸ್ವಲ್ಪ ಸ್ಲೋ ಡೌನ್ ಮಾಡ್ತೀವಿ.
ಹ್ಮ್. ಹ್ಮ್, ಹ್ಮ್.
ಹೇಗೆ ಅಂತಾರೆ, ಯಾರೋ ಒಬ್ಬರು hundred and fifty kilometres per hour ಫಾಸ್ಟಲ್ಲಿ ಹೋಗ್ತಾ ಇರೋವಂಥ ಗಾಡಿಯನ್ನು ಹಿಂದೆ ಕೂತಿರೋರಪ್ಪ ಬೇಡ, ಸುಮ್ಮನೆ ಸ್ವಲ್ಪ ಕಡಿಮೆ ಮಾಡು, ಎಲ್ರಿಗೂ ನೀನು ಇದು ಮಾಡಿ ಜೀವಕ್ಕೆ ಹಾನಿ ಆಗುತ್ತೆ, ಅಟ್ಲೀಸ್ಟ್ ಒಂದು ಐವತ್ತು ಅರುವತ್ತರಲ್ಲಿ ಹೋಗಪ್ಪ ಸಾಕು ಅಂತ ಹೇಗೆ ಅವರು ಗೈಡ್ ಮಾಡ್ತಾರಲ್ಲ, ಅದೇ ಥರ ನ್ಯೂಟ್ರಿಷನಲ್ಲಿ ನಾವು ಗೈಡ್ ಮಾಡಿ ಅದ್ರದ್ದು ಪೇಸ್ನ ನಾವು ಕಡಿಮೆ ಮಾಡ್ಬೋದು.
ಹ್ಮ್. ಹ್ಮ್. ಮಾಡ್ತೆ, ಹಾಂ. ಹ್ಮ್, ಹ್ಮ್.
ಅದನ್ನು ಕಡಿಮೆ ಮಾಡಿ ಸ್ವಲ್ಪ ಅವ್ರ ಇಮ್ಯೂನ್ ಸಿಸ್ಟಮ್ ಬಿಲ್ಡ್ ಆಗುವಂಥ ಒಂದು ಎಕ್ಸಸೈಸಸ್ಸು ಪ್ಲಸ್ ಅದಕ್ಕೆ ಅನುಗುಣವಾಗಿ ಇಮ್ಯೂನ್ ಸಿಸ್ಟಮ್ ಸ್ಟ್ರಾಂಗ್ ಆಗುವಂತಹ ಒಂದು ಏನು ಊಟ ಇರ್ಬೋದು, ಅದನ್ನೆಲ್ಲ ಅವ್ರಿಗೆ ಸಜೆಸ್ಟ್ ಮಾಡಿ ನಾವು ಅವ್ರಿಗೆ ಹೆಲ್ಪ್ ಮಾಡೋಕ್ಕೆ ಟ್ರೈ ಮಾಡ್ತೀವಿ ಮೇಡಮ್.
ಹ್ಮ್. ಹ್ಮ್. ಹ್ಮ್.
ಹೀಗೆ.
ಹ್ಮ್, ಹ್ಮ್. ನಿಮ್ಮ ಹತ್ರ ಬಂದರೆ ಇದೀಗ ಯಾವ ಏಜಿನವರಿಗೆ ಈ ಕ್ಯಾನ್ಸರ್ ಕಂಡು ಬರುತ್ತೆ, ಸ್ಕಿನ್ ಕ್ಯಾನ್ಸರ್, ಮತ್ತು ನೀವು ಯಾವ ಏಜಿನವರು ಟ್ರೀಟ್ ಮಾಡ್ತೀರಾ?
ಹ್ಞೂ ಓಕೆ ನೋಡಿ ಮೇಡಮ್, ಜನರಲ್ಲಾಗೆ ಕ್ಯಾನ್ಸರ್ ಯಾವ ಏಜಲ್ಲಿ ಬೇಕಾದ್ರೂ ಬರ್ಬೋದು, ಅದು ಇಂಥ ಏಜ್ ಅಂತ ಯಾವುದು ಸ್ಪೆಸಿಫಿಕ್ ಇಲ್ಲ.
ಹ್ಮ್. ಹ್ಮ್, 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 ಹ್ಮ್. ಇಲ್ಲ. ಹ್ಮ್, ಹ್ಮ್.
ಮೋಸ್ಟ್ ಕಾಮನ್ನಾಗಿ ಏನು ಅಂತಂದರೆ ವಯಸ್ಸಾಗ್ತಾ ಆಗ್ತಾ ಕ್ಯಾನ್ಸರ್ ಬರುವಂಥ ಸಂಭಾವನೆಗಳು ಜಾಸ್ತಿ ಆಗುತ್ತೆ.
ಹ್ಮ್, ಹ್ಮ್, ಹ್ಮ್. ಜಾಸ್ತಿ ಇರುತ್ತೆ. ಹ್ಮ್.
ಹಾಗೆ ಒಂದ್ಸಲಿ ಬಂತು ಅಂದಮೇಲೆ ನಾನು ಈಗ ಮಾತಾಡಿದ್ದ ರೀತಿಯಲ್ಲಿ ಯಾವ ಕ್ಯಾನ್ಸರ್ ಅಂತ ಫಸ್ಟು ಡಿಟರ್ಮೈನ್ ಮಾಡಿ, ಸ್ಕಿನ್ ಕ್ಯಾನ್ಸರ್ ಅಂತಂದರೆ ನಾನು ಹೇಳ್ದಾಗೆ ವೈಟಮಿನ್ ಡಿ ಇರ್ಬೋದು, ಆಮೇಲೆ ಒಮೆಗಾ ತ್ರೀ ಇರ್ಬೋದು, ಆ್ಯಂಟಿ ಆಕ್ಸಿಡೆಂಟ್ ರಿಚ್ ಫುಡ್ ಇರ್ಬೋದು, ಯಾವ್ದಾದ್ರು ಸಪ್ಲಿಮೆಂಟ್ಸ್ ಅದಕ್ಕೆ ಹೆಲ್ಪ್ ಮಾಡೋ ಥರ ಇಮ್ಯೂನ್ ಸಿಸ್ಟಮ್ಮು ಸ್ಟ್ರಾಂಗ್ ಆಗೋದಕ್ಕೆ ಸಪ್ಲಿಮೆಂಟ್ಸು, ಈ ಥರದ್ದೆಲ್ಲ ನಾವು ಸಜೆಸ್ಟ್ ಮಾಡಿ ಅವ್ರದ್ದು ಎಂಟೈರ್ ನ್ಯೂಟ್ರಿಷನ್ ಏನು ಹೇಳ್ತಾರೆ ಪದ್ಧತಿನೇ ಚೇಂಜ್ ಮಾಡಿ, ಯಾವುದೇ ಕಾರಣಕ್ಕೂ sugary contents, carbohydrate rich food ಇದನ್ನೆಲ್ಲ ನಾವೇನು ಮಾಡ್ತೀವಿ ಅವರ ಒಂದು ದಿನಚರಿ ಊಟ ಅಭ್ಯಾಸದಿಂದ ತೆಗೆದುಬಿಡ್ತೀವಿ.
ಹ್ಮ್. ಹ್ಮ್. ಹ್ಮ್, ಹ್ಮ್. ಹೌದು. ಹ್ಮ್. ಇರ್ಬೋದು, ಹೌದು. ಹ್ಮ್. ಮಂಗ, ಹೌದು. ಹ್ಮ್. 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 ಹ್ಮ್, ಹ್ಮ್.
ಯಾಕಂದರೆ ಕ್ಯಾನ್ಸರ್ ಸರ್ವೈವ್ ಆಗೋದೇ ಶುಗರಿಂದ ಎಸ್ಪೆಷಲಿ.
ಹ್ಮ್. ಹೌದು.
ಓಕೆ, ನಾವು ಎಷ್ಟು ಶುಗರ್ ಬಾಡಿ ಕೊಡ್ತೀವೋ ಅಷ್ಟು ಕ್ಯಾನ್ಸರು ಬೆಳೆಯೋದಕ್ಕೆ ನಾವು ಅವಕಾಶ ಮಾಡಿಕೊಟ್ಟಂಗೆ.
ಹ್ಮ್. ಹ್ಮ್, ಹ್ಮ್.
ಶುಗರ್ ಅಂದರೆ ಡೈರೆಕ್ಟಾಗಿ ನಾನು ಟೇಬಲ್ ಸ್ಪೂನು ಇದ್ರ ಬಗ್ಗೆ ನಾನು ಹೇಳ್ತಾ ಇಲ್ಲ.
ಹ್ಮ್.
Table spoon is the most dangerous thing one should think of having ನನ್ನ ಕೇಳಿದ್ರೆ. ಅಂದರೆ ಅದರಲ್ಲಿರೋಷ್ಟು ಏನು ಹೆಲ್ತ್ ಕಾಂಪ್ಲಿಕೇಶನ್ಸು ಇನ್ಯಾವುದ್ರಲ್ಲೂ ಬರೋದಿಲ್ಲ.
ಹ್ಮ್ ಹ್ಮ್
ಓಕೆ, ಶುಗರ್ ಮಾಡುವಂಥ ಒಂದು ನಮ್ಮ ದೇಹಕ್ಕೆ ಡ್ಯಾಮೇಜ್ ಇದೆಯಲ್ಲ, ಬೇರೆದೆಲ್ಲ ಅದಕ್ಕೆ ಕಂಪೇರ್ ಮಾಡಿದ್ರೆ ಕಡಿಮೆ.
ಹ್ಮ್ ಕಡಿಮೆ. ಹ್ಮ್
ಆಮೇಲೆ ಇನ್ನೊಂದು ಏನು ಹೇಳ್ತಾರೆ ಅಂದರೆ, ನಮ್ಮ ಸ್ಪೋರ್ಟ್ಸ್ ನ್ಯೂಟ್ರಿಷನಲ್ಲಿ ಶುಗರು ಏನು ಮಾಡುತ್ತೆ ಅಂದರೆ, ನಮ್ಮ ಬಾಡಿಯಲ್ಲಿರೋ ನ್ಯೂಟ್ರಿಯೆಂಟ್ಸ್, ಆಮೇಲೆ ಮಿನರಲ್ಸು, ವೈಟಮಿನ್ಸ್ ಎಲ್ಲ ಏನಿದೆ ಅದನ್ನೆಲ್ಲ ಬಾ ದೇಹದಿಂದ ಅದು ಫ್ಲಶ್ ಔಟ್ ಮಾಡಿಬಿಡುತ್ತೆ ತುಂಬ ಎಕ್ಸಸ್ ಶುಗರ್ ತೊಗೊಂಡ್ರೆ.
ಹ್ಮ್ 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 ಹ್ಮ್
ಸೊ ಟೀ ಕಾಫಿಲಿರ್ಬೋದು, ಅಥವಾ ಅವ್ರಿಗೆ ತುಂಬಾ ಸ್ವೀಟ್ಸ್ ತಿನ್ನೋವಂಥ ಒಂದು ಹವ್ಯಾಸ ಇರ್ಬೋದು, ಅಥವಾ ಸಾಫ್ಟ್ ಡ್ರಿಂಕ್ಸ್ ಕೊಡ್ತಾರೆ ಈಗ ಹೊರಗಡೆ, ಕೋಕೋ ಕೋಲಾ ಇರ್ಬೋದು, ಈ ಥರದ್ದೆಲ್ಲ ಸಾಫ್ಟ್ ಡ್ರಿಂಕ್ಸ್ ಇರುತ್ತಲ್ಲ, ಅದರಲ್ಲಿ ಶುಗರ್ ಕಂಟೆಂಟ್ಸ್ ಜಾಸ್ತಿ ಇರುತ್ತೆ.
ಹ್ಮ್ ಹ್ಮ್
ಸೊ ಇದೇನು ಮಾಡುತ್ತೆ, ನಮ್ಮ ದೇಹದಲ್ಲಿರುವಂಥ ವೈಟಮಿನ್ನು ಮಿನರಲ್ಸ್ನು ಅದು ಫ್ಲಶ್ ಔಟ್ ಮಾಡಿಬಿಡುತ್ತೆ.
ಓಕೆ. ಹಾಂ ಹಾಂ
ಎಷ್ಟು ಬೇಕು ನಮ್ಮ ದೇಹ ಒಂದು ಕೆಲಸ ಮಾಡೋದಕ್ಕೆ ಅದನ್ನು ಕೂಡ ತೆಗೆದಾಕ್ಬಿಡುತ್ತೆ.
ಹ್ಮ್ ಹ್ಮ್ ಹ್ಮ್
ಸೊ ಆದಷ್ಟು ಅದನ್ನು ಅವಾಯ್ಡ್ ಮಾಡಬೇಕು. ಸೊ ನಾವು ಇಂಥ ಒಂದು ಫುಡ್ಸ್ ಏನಾದ್ರು ಅವ್ರ ದಿನಚರಿಯಲ್ಲಿ ಇದ್ದರೆ ಕಂಪ್ಲೀಟಾಗಿ ಅದನ್ನು ತೆಗೆದು ಆದಷ್ಟು ಸ್ಲೋ ಡೈಜೆಸ್ಟಿವ್ ಫುಡ್ಸ್, ಏನು
ಹ್ಮ್ ಹ್ಮ್
slow low glycemic index foods ಅಂತ ಹೇಳ್ತೀವಿ, ಅಂಥ ಫುಡ್ಸ್ನ ಅವ್ರಿಗೆ ನಾವು ಸಜೆಸ್ಟ್ ಮಾಡ್ತೀವಿ.
ಹ್ಮ್ ಹ್ಮ್ ಹ್ಮ್
ಅದು ಮಿಲೆಟ್ಸ್ ಇರ್ಬೋದು, ಓಕೆ, ಅಥವಾ ಬ್ರೌನ್ ರೈಸ್ ಇರ್ಬೋದು. ಯಾವ ಆಹಾರ ಸ್ಲೋವಾಗಿ ಡೈಜೆಸ್ಟ್ ಆಗುತ್ತೆ, ಬೇಗ ಅದು ಗ್ಲೂಕೋಸಿಗೆ ಕನ್ವರ್ಟ್ ಆಗಲ್ಲ, ಇಂಥದ್ದನ್ನೆಲ್ಲ ನಾವು ನೋಡಿಬಿಟ್ಟು ಅವ್ರಿಗೆ ಸಜೆಸ್ಟ್ ಮಾಡಿ, ಈಗ ಆಗ್ತಾ ಇರೋವಂಥ ಏನು ಕ್ರಿಯೆ ಫಾಸ್ಟ್ ಇದೆಯೋ ಅದನ್ನು ಸ್ಲೋ ಮಾಡೋದಕ್ಕೆ ನಾವು ಅವ್ರಿಗೆ ಹೆಲ್ಪ್ ಮಾಡಿಕೊಡ್ತೀವಿ ಮೇಡಮ್.
ಹ್ಮ್ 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 ಹ್ಮ್
ಅದ್ರ ತಕ್ಕನಾಗೆ ಟ್ರೀಟ್ಮೆಂಟು ಕೆಲಸ ಮಾಡ್ತು ಅಂದರೆ ಹಂಡ್ರೆಡ್ ಪರ್ಸೆಂಟ್ ಅವ್ರಿಗೆ ಗುಣನೂ ಆಗುತ್ತೆ.
ಕ್ಯೂರ್ ಆಗುತ್ತೆ. ಹ್ಮ್ ಹ್ಮ್ ಹ್ಮ್
ಇದ್ರ ಜೊತೆ ಅದಕ್ಕೆ ಗುಣನೂ ಆಗ್ಬಿಡುತ್ತೆ. ಇಲ್ಲ ಫುಲ್ ಲಾಸ್ಟ್ ಸ್ಟೇಜಲ್ಲಿ, ಆವಾಗಲೇ ಮಾತಾಡಿದಾಗ ಲಾಸ್ಟ್ ಸ್ಟೇಜ್ಗೆ ಹೋಗ್ಬಿಟ್ಟಿತ್ತು ಅಂದರೆ ಅಟ್ಲೀಸ್ಟು ಆ ಪ್ರೋಸೆಸ್ನ ನಾವು ಸ್ಲೋ ಮಾಡಿ ಇಯರ್ಸ್ ಅವ್ರಿಗೆ ಆ್ಯಡ್ ಆಗುತ್ತೆ, ಅವ್ರ ಲೈಫ್ಗೆ ಒಂದಷ್ಟು ಇಯರ್ಸ್ ಜಾಸ್ತಿ ಆ್ಯಡ್ ಆಗುತ್ತೆ.
ಹ್ಮ್ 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 ಹ್ಮ್
ಸೊ ಅಟ್ಲೀಸ್ಟ್ ಆ ಒಂದು ಸಹಾಯ ನಮ್ಮ ಒಂದು ಏನು ಹೇಳ್ತಾರೆ ಸರ್ವೀಸಸಲ್ಲಿ ನಾವು ಅವ್ರಿಗೆ ಅವೈಲಬಲ್ ಮಾಡಿಕೊಡ್ತೀವಿ ಮೇಡಮ್.
ಹ್ಮ್ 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 ನ್ಯೂಟ್ರಿಷನ್ಸ್ ಕೊಡ್ತೀರಾ? ಓಕೆ.
ಹಾಗೆ
ಈ ಮಹಿಳೆಯರು ಅಥವಾ ಪುರುಷರಲ್ಲಿ ಜಾಸ್ತಿ ಕಂಡು ಬರುತ್ತೆ ಈ SKIN CANCER ಅಂತ?
ಎಸ್ ಮೇಡಮ್, ಒಂದು ಹೇಳಬೇಕು ಅಂತಂದರೆ ನೀವು ಪರ್ಸೆಂಟೇಜ್ ವೈಸ್ ಎಲ್ಲ ಕೇ ನಾವು ಮಾತಾಡಿದಾಗ ಇಬ್ಬರು ಒಂದು ಒಂದು ರೀತಿಯಲ್ಲಿ ಈಕ್ವಲ್ ಈಕ್ವಲ್ ಅಂತ ಹೇಳ್ಬೋದು, ಓಕೆನಾ?
ಹ್ಮ್ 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 ಹ್ಮ್
ಅದು ಯಾಕಂದರೆ ಫೀಮೇಲ್ಸು ಅವ್ರು ಮಾಡೋವಂಥ makeups, chemical high chemicals use ಮಾಡೋವಂಥ ಮೇಕಪ್ಸು, ಫ್ರೇಗ್ರೆನ್ಸ್ ಯೂಸ್ ಮಾಡ್ತಾರೆ, ಅದರಲ್ಲಿ ಹೈ ಕೆಮಿಕಲ್ಸ್ ಯೂಸ್ ಆಗಿರುವಂಥ ಫ್ರೇಗ್ರೆನ್ಸು, ಈ ಕಾರ್ಸಿನೋಜಿನ್ಸ್ ಅಂತ ಏನು ಹೇಳಿದೆ, ಕ್ಯಾನ್ಸರ್ ಕಾಸಿಂಗ್ ಇಂಗ್ರೀಡಿಯೆಂಟ್ ಅಂತ, ಅದನ್ನೆಲ್ಲ ಯೂಸ್ ಜಾಸ್ತಿ ಮಾಡಿದ್ರೆ.
ಹ್ಮ್ ಹೌದು. ಹ್ಮ್ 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 ಹೌದು. ಹ್ಮ್ ಹ್ಮ್
ಆಮೇಲೆ ಲಿಪ್ಸ್ಟಿಕ್ಕು, ಅದರಲ್ಲೂ ಅಷ್ಟೇ ಎಷ್ಟೊಂದು ಇಂಗ್ರೀಡಿಯೆಂಟ್ಸ್ ಇರುತ್ತೆ, ಕೆಮಿಕಲ್ಸ್ ಹಾಕಿರ್ತಾರೆ, ಅದು ಡೆಫಿನೆಟ್ಲಿ ಕ್ಯಾನ್ಸರ್ ಕಾಸಿಂಗ್ ಇಂಗ್ರೀಡಿಯೆಂಟ್ಸ್ ಇರುತ್ತೆ.
ಹ್ಮ್ ಹ್ಮ್ ಹೌದು. ಹ್ಮ್
ಸೊ ಇಂಥದ್ದನ್ನೆಲ್ಲ ಅವ್ರು ಅವಾಯ್ಡ್ ಮಾಡಬೇಕು ಆದಷ್ಟು.
ಹ್ಮ್ ಹ್ಮ್
ಅವಾಗೇನಾಗುತ್ತೆ, ಆಟೋಮೆಟಿಕ್ಕಾಗಿ ಕ್ಯಾನ್ಸರ್ ಬರದೇ ಇರೋ ಥರ ಅವರು ಒಂದು ಒಂದು ಜಾಗೃತೆ ವಹಿಸ್ಕೋಬೋದು.
ವಹಿಸಲು ಸಾಧ್ಯ.
ಮೆನ್ ಏನು ಅಂತಂದರೆ ಬೇಸಿಕ್ಕಾಗಿ ಆಲ್ಕೋಹಾಲಿಸಮ್, ಓಕೆ, ತಂಬಾಕು ತಿನ್ನೋದು, ಇಂಥವನ್ನೆಲ್ಲ ಸ್ವಲ್ಪ ಅವಾಯ್ಡ್ ಮಾಡಿದ್ರೆ, ಯಾಕಂದರೆ ಆಲ್ಕೋಹಾಲ್ ಏನಾಗುತ್ತೆ ಅಂದರೆ ಇಮ್ಯೂನ್ ಸಿಸ್ಟಮ್ಮು ವೀಕ್ ಆಗುತ್ತೆ, ಪ್ಲಸ್ ಫ್ರೀ ರ್ಯಾಡಿಕಲ್ಸು ಜಾಸ್ತಿ ಕ್ರಿಯೇಟ್ ಆಗುತ್ತೆ ಬಾಡಿಕಲ್ಲಿ.
ಹ್ಮ್ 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 ಹ್ಮ್
ಫ್ರೀ ರ್ಯಾಡಿಕಲ್ಸ್ ಏನು ಮಾಡುತ್ತೆ, ನಮ್ಮ ಸೆಲ್ಸ್ನ ಹೋಗಿ ಡೆಸ್ಟ್ರಾಯ್ ಮಾಡುತ್ತೆ, ಗುಡ್ ಸೆಲ್ಸ್ನ ಹೋಗಿ ಅದನ್ನು ಸಾಯಿಸುತ್ತೆ.
ಹ್ಮ್ ಹ್ಮ್ ಹ್ಮ್
ಸೊ ಹಾಗಾಗಿ ಎಷ್ಟು ಆಲ್ಕೋಹಾಲ್ ಜಾಸ್ತಿ ಆಗುತ್ತೋ ಸೇವನೆ ಅಷ್ಟು ನಮ್ಮ ಬಾಡಿ ವೀಕ್ ಆಯಿತು, ನಮ್ಮ ಇಮ್ಯೂನ್ ಸಿಸ್ಟಮ್ ಫೈಟ್ ಮಾಡೋದಕ್ಕಾಗೋದಿಲ್ಲ.
ಹೌದು. ಹ್ಮ್. ಹ್ಮ್, ಹ್ಮ್.
ಅದ್ರ ಜೊತೆ ಜೊತೆಲಿ ಫ್ರೀ ರ್ಯಾಡಿಕಲ್ಸು ರಿಲೀಸ್ ಆಯಿತು ಅಂತಂದರೆ ಆಟೋಮೆಟಿಕ್ಕಾಗಿ ಏನಾಗುತ್ತೆ, ಆ ಕ್ಯಾನ್ಸರು ಇನ್ನೂ ಫಾಸ್ಟಾಗಿ ಸ್ಪ್ರೆಡ್ ಆಗೋದಕ್ಕೆ ಅದಕ್ಕೆ ನಾವೇ ಹೆಲ್ಪ್ ಮಾಡ್ದಂಗೆ ಆಗುತ್ತೆ.
ಹ್ಮ್. ಹ್ಮ್.
ಸೊ ಹಾಗಾಗಿ ಇದನ್ನೆಲ್ಲ ಸ್ವಲ್ಪ ಕನ್ಸಿಡರ್ ಮಾಡಿಕೊಂಡು ಸ್ವಲ್ಪ ಮೇಲ್ ಆಗ್ಬೋದು, ಫೀಮೇಲ್ ಆಗ್ಬೋದು, ಈ ಥರ ಒಂದು ಸಣ್ಣ ಸಣ್ಣ ವಿಚಾರಗಳನ್ನ ತಲೆಯಲ್ಲಿಟ್ಕೊಂಡು ನಾನು ಯೂಸ್ ಮಾಡಿದ್ರೆ ಎಲ್ಲ ನ್ಯಾಚುರಲ್ ಪ್ರಾಡಕ್ಟ್ಸ್, ಎಲ್ಲ ಪ್ಲ್ಯಾಂಟ್ ಬೇಸ್ಡ್ ಇರ್ಬೋದು, ಯಾವುದೇ ಥರದ ಕೆಮಿಕಲ್ಸ್ ಇಲ್ಲದೆ ಇರೋದು, ಇಂಥದ್ದನ್ನ ದಯವಿಟ್ಟು ನೀವು ಸರ್ಚ್ ಮಾಡಿ ಯೂಸ್ ಮಾಡಿ.
ಹ್ಮ್, ಹ್ಮ್, ಹ್ಮ್. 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 ಹ್ಮ್, ಹ್ಮ್.
ಆವಾಗ ನಿಮಗೆ ಒಂದು ಒಂದು ಹೆಲ್ಪ್ ಆಗುತ್ತೆ.
ಹ್ಮ್.
ಅದೇ ಮೇಲ್ಸ್ಗೇನು ಅಂತಂದರೆ ನೀವು ಆದಷ್ಟು ಅವಾಯ್ಡ್ ಮಾಡಿ, ಬಿಡೋಕ್ಕಾಗೋದೇ ಇಲ್ಲ ಅಂತ ಅನ್ನೋರಿಗೆ ಅಟ್ಲೀಸ್ಟು ಅದರದ್ದು ಮಾತ್ರ ಕಡಿಮೆ ಮಾಡಿ.
ಹ್ಮ್. ಹ್ಮ್, ಹ್ಮ್.
ಎಲ್ಲೋ ಒಂದು ಕಡೆ ಒಂದು ಒಂದು ಇಷ್ಟು ನಾನು ಕ್ವಾಂಟಿಟಿ ತೊಗೊಳ್ತಾ ಇದ್ದೀನಿ ಅಂದರೆ ಅದರಲ್ಲಿ ಅಟ್ಲೀಸ್ಟ್ ಒಂದು ಏಯ್ಟಿ ಪರ್ಸೆಂಟ್ ಕಟ್ ಡೌನ್ ಮಾಡಿ ಒಂದು ಟ್ವೆಂಟಿ ಪರ್ಸೆಂಟ್ ಇಟ್ಕೊಳ್ಳಿ.
ಕಮ್ಮಿ. ಹ್ಮ್. ಹ್ಮ್.
ಅದು ಯಾಕೆ ಅಂದರೆ ನಾನು ಇದನ್ನು ಸಜೆಷನ್ ಅಂತ ಹೇಳ್ತಾ ಇಲ್ಲ, ಯಾಕಂದರೆ ಮೋಸ್ಟ್ ಆಫ್ the people ಮಾಡೋದಿದೆ.
ಹ್ಮ್.
ನಾನು ಎಷ್ಟೊಂದು ಜನ ನೋಡಿದ್ದೇನೆ ಈ ಥರ ಬಂದಿರೋರೆಲ್ಲ, ಇಲ್ಲ ಸರ್ ಅದು ಮಾತ್ರ ಬಿಡೋಕ್ಕಾಗೋದಿಲ್ಲ, ನೀವು ಏನು ಕೊಟ್ಟರು ನಾನು ಮಾಡ್ತೀನಿ, ನೀವು ಏನು ತಿನ್ನೋಕೆ ಹೇಳಿದ್ರು ನಾನು ತಿಂತೀನಿ, ಏನು ತಿನ್ನಬೇಡ ಅಂದರೂ ನಾನು ತಿನ್ನಲ್ಲ, ಆದರೆ ಅದು ಬಿಡೋಕ್ಕಾಗಲ್ಲ, ಸ್ಮೋಕಿಂಗ್ ಬಿಡೋಕ್ಕಾಗಲ್ಲ ನನಗೆ, ಆ ಥರ ಹೇಳ್ತಾರೆ.
ಹ್ಮ್. ಹ್ಮ್. ಅಸಾಧ್ಯ ಇಲ್ಲ. ಹ್ಮ್. ಹ್ಮ್. ಹ್ಮ್.
ಸೊ ಅವಾಗ ನಾವೇನು ಮಾಡ್ಬೇಕಾಗತ್ತೆ ಅಂದರೆ ಕಂಪ್ಲೀಟಾಗಿ ಅವ್ರಿಗೆ ರಿಸ್ಟ್ರಿಕ್ಟ್ ಮಾಡಿ ಅವರು ಇಲ್ಲ ಬೇಡ ಬಿಡಿ ನಿಮ್ಮ ಇದೇ ಬೇಕಾಗಿಲ್ಲ, ನಾನು ಅದೇನಾಗುತ್ತಾ ಆಗಲಿ, ದೇವ್ ದೇವ್ರು ನೋಡ್ಕೊತಾನೆ, ಇದ್ದ ಸೀದಾ ನಾನು ಇದ್ದು ಎಲ್ಲ ಮಾಡಿಬಿಟ್ಟೆ ಸಾಯ್ತೀನಿ ಅನ್ನೋ ಅನ್ನೋರು ಇದ್ದಾರೆ ತುಂಬ.
ಹ್ಮ್. ಹೌದು, ಹೌದು, ಹೌದು. ಹ್ಮ್. ಹ್ಮ್.
ಸೊ ಅಂಥವ್ರು ನಾವು ಏನು ಮಾಡ್ಬೋದು, ಆಯಿತು ಸರ್ ನೀವು ಇಷ್ಟು ಮಾಡ್ತಾಯಿದ್ರೆ ಅದರಲ್ಲಿ ಇಷ್ಟಾರು ಕಡಿಮೆ ಮಾಡಿ, ನಿಮಗೆ ಹೆಲ್ಪ್ ಆಗುತ್ತೆ.
ಹ್ಮ್.
ನಾಳೆ ದಿವಸ ನೀವು ಈ ಒಂದು ಏನು ಕಾಯಿಲೆ ಬಂದಿದೆಯೋ ಅದರಿಂದ ನಿಮ್ಮದು ಟೈಮ್ ಫ್ರೇಮು ಡಾಕ್ಟರ್ಸು ಗೊತ್ತಿರುತ್ತೆ, ಇಷ್ಟೇ ಟೈಮ್ ಫ್ರೇಮು ಇವ್ರು ಇದೇ ಚಟುವಟಿಕೆ ಮಾಡ್ಕೊಂಡು ಹೋದ್ರೆ ಅಂತ ಅವ್ರಿಗೆ ಡಿಸೈಡ್ ಆಗಿರುತ್ತೆ.
ಹ್ಮ್. ಹ್ಮ್. ಹ್ಮ್.
ಸೊ ಅಟ್ಲೀಸ್ಟ್ ಅದ್ರದ್ದು ಪೇಸರು ಕಡಿಮೆ ಮಾಡಿ ನಿಮಗೆ ಒಂದು ಒಂದು ಇನ್ನೂ ಒಂದಷ್ಟು ದಿನಗಳು ಚೆನ್ನಾಗಿ ನೀವು ಜೀವನ ಮಾಡೋದಕ್ಕೆ ಅವಕಾಶ ಮಾಡಿಕೊಡೋದಕ್ಕೆ ನೀವೇ ನಮ್ಗೆ ಹೆಲ್ಪ್ ಮಾಡಬೇಕು, ಈ ಥರ ಮಾಡಿ ಅಂತ ನಾವು ಅವ್ರಿಗೆ ರಿಕ್ವೆಸ್ಟ್ ಮಾಡ್ತೀರಿ.
ಹ್ಮ್. ಹ್ಮ್.
ಆವಾಗ ಒಂದು ಸ್ವಲ್ಪ ಅವ್ರಿಗೆ ರಿಯಲೈಸ್ ಆಗುತ್ತೆ, ಸರಿ ಆಯಿತು ಬಿಡಿ ಸರ್ ನಾನು ಆದಷ್ಟು ಹಿಂಗೆ ಕಂಟ್ರೋಲ್ ಮಾಡ್ತೀನಿ ಅಂತ ಅವ್ರು ಹೇಳ್ತಾರೆ.
ಹ್ಮ್, ಹ್ಮ್. ಮಾಡ್ತೀನಿ ಅಂತ. ಹ್ಮ್, ಹ್ಮ್.
ಸೊ ಎಷ್ಟೊಂದು ಜನ ಇದ್ದಾರೆ ಕಂಟ್ರೋಲ್ ಅಂತ ಮಾಡಿ ಕಂಪ್ಲೀಟಾಗಿ ಬಿಟ್ಟಿರೋರು ಇದ್ದಾರೆ.
ಹ್ಮ್. ಹ್ಮ್, ಹ್ಮ್, ಹ್ಮ್.
ಇನ್ನೊಬ್ಬರು ಒನ್ ಶಾಟಲ್ಲಿ ಹೇಳಿದ ತಕ್ಷಣವೇ ನೋಡಿ ಇದು ಬಂದು ಇದೆಲ್ಲ ಆಗಿರೋದಕ್ಕೆ ಕಾರಣ ಇದು ಅಂತಂದಮೇಲೆ ನನಗೆ ಇದು ಬೇಡೇ ಬೇಡ ಅಂತಂದ್ಬಿಟ್ಟು ಬಿಟ್ಟಿರೋರು ಇದ್ದಾರೆ.
ಹ್ಮ್. ಹ್ಮ್. ಇದಾರೆ. ಹಾಂ, ಹಾಂ.
ಅದೇ ಥರನೇ ಏ ನನಗೆ ಬಿಡೋಕ್ಕೆ ಆಗೋದಿಲ್ಲ, ನೀವು ಬೇರೆದೆಲ್ಲ ಏನಾದ್ರು ಮಾಡಿಸಿ ನನ್ನ ಕೈಲಿ ನಾನು ಮಾಡ್ತೀನಿ, ಆದರೆ ಇದನ್ನು ಮಾತ್ರ ಬಿಡಲ್ಲ ಅಂತ ಅಂದವ್ರಿಗೆ ಈ ಥರದ್ದೇನಾದ್ರು ಒಂದು ಅವ್ರಿಗೆ ಒಂದು ಒಂದು ಚಿಕ್ಕದೊಂದು ನಾವು ಇದು ಕೊಡ್ತೀವಿ ಅಷ್ಟೇ, ಆಪ್ಷನ್ ಕೊಡ್ತೀವಿ ಅಷ್ಟೇ.
ಹ್ಮ್. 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 ಹ್ಮ್, ಹ್ಮ್, ಹ್ಮ್.
ಅದು ಬಿಟ್ಟು ಮಿಕ್ಕಿದೆಲ್ಲ ಸೇಮ್ ಮೇಡಮ್.
ಹ್ಮ್, ಹ್ಮ್.
ಅವರು ನ್ಯೂಟ್ರಿಷನ್ ಪ್ಲ್ಯಾನ್ ಮಾಡಿ ಎಕ್ಸಸೈಸಸ್ಸು ಇದೆಲ್ಲ ಹೇಳಿ ಅವ್ರ ಇಮ್ಯೂನ್ ಸಿಸ್ಟಮ್ ಹೇಗೆ ಬಿಲ್ಡ್ ಮಾಡೋದು, ಇದು ಸಪ್ಲಿಮೆಂಟ್ಸು ಏನಾದರೂ ಬೇಕಾದರೆ ಅವ್ರಿಗೆ ಅದನ್ನೆಲ್ಲ ಸಜೆಸ್ಟ್ ಮಾಡಿ ನಾವು ಅವ್ರಿಗೆ ಮುಂದಕ್ಕೆ ಕರ್ಕೊಂಡು ಹೋಗ್ತೀವಿ.
ಹ್ಮ್. ಹ್ಮ್.
ಅವ್ರದ್ದು ಸ್ಟೇಜ್ ಬೈ ಸ್ಟೇಜ್ ಅವ್ರನ್ನ ಗುಣಪಡಿಸೋದಕ್ಕೆ ನಾವು ಆದಷ್ಟು ಪ್ರಯತ್ನ ಪಡ್ತೀವಿ.
ಹ್ಮ್. ಹ್ಮ್, ಹ್ಮ್. ಈಗ ನಿಮ್ಮ ಹತ್ರ ಬರ್ತಾರೆ, ಈ ಥರ ಟ್ರೀಟ್ಮೆಂಟ್ ತೊಗೊಳಕ್ಕೆ ಹೇಳ್ತಾರೆ. ನೀವು ಹೇಳಿದ್ರಿ ಈ ಮದ್ಯಪಾನ ಆಗಿರ್ಬೋದು, ಈ ಥರ ಕೆಲವು ದುಶ್ಚಟಗಳಿರುತ್ತೆ, ಅದನ್ನು ಅವರು ಕಂಟಿನ್ಯೂ ಮಾಡ್ತಾನೆ ಇರ್ತಾರೆ, ನಿಮ್ಮ ಜೊತೆ ಟ್ರೀಟ್ಮೆಂಟ್ ತೊಗೊತಾನೆ ಇರ್ತಾರೆ.
ಹ್ಞೂ ಹ್ಞೂ ಹ್ಞೂ
ಅಂಥವ್ರಿಗೆ ನೀವು ಯಾವ ರೀತಿ ಬ್ಯಾಲೆನ್ಸ್ ಮಾಡ್ತೀರಾ ಅಂತ?
ನೋಡಿ, ಅದು ಹೆಂಗಾಯಿತು ಅಂತಂದರೆ ನಾನು ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ನಾನು ಚೆನ್ನಾಗಿ ದುಡಿದ್ಬಿಟ್ಟು ಸ ರಾತ್ರಿ ಬಂದ್ಬಿಟ್ಟು ಕುಡಿದ್ಬಿಟ್ಟು ಮಲ್ಕೊಳ್ತೀನಿ ಅನ್ನೋ ಥರ ಆಯಿತು.
ಹ್ಮ್. ಹ್ಮ್.
ಸೊ ನಾವು ದುಡಿತಾ ಇರೋದೇನಕ್ಕೆ, ಒಳ್ಳೆ ಜೀವನ, ಓಕೆ, ಸಂಸಾರ ಇತ್ತು ಅಂತಂದರೆ ಅವ್ರಿಗೊಂದು ಇದಾಗಲಿ ಅಂತ ಅಂದ್ಬಿಟ್ಟು ಸಂಸಾರಕ್ಕೆ ಹೆಲ್ಪ್ ಆಗಲಿ ಅಂತ.
ಹ್ಮ್. ಹೌದು, ಹೆಲ್ಪ್ ಆಗಲಿ ಅಂತ.
ನಾನು ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ದುಡಿದ್ಬಿಟ್ಟು ನಾನು ರಾತ್ರಿ ಬಂದು ಬಂದಿರೋ ಕಾಸನ್ನೆಲ್ಲ ತೊಗೊಂಡೋಗಿ ನಾನು ಕುಡಿತೀನಿ ಅಂತಂದರೆ ಅಂಥವ್ರಿಗೆ ನಾವು ಏನು ಹೇಳಲಿಕ್ಕಾಗತ್ತೆ?
ಹ್ಮ್.
ಆ ಥರ ಅದರಲ್ಲೂ ಈ ಥರದ್ದೆಲ್ಲ ಒಂದು ಮಾರಣಾಂತಿಕ ಒಂದು ಕ್ಯಾನ್ಸರ್ ಎಲ್ಲ ಬಂದಿದೆ ಅಂದಾಗ ಅಟ್ಲೀಸ್ಟ್ ನಾವು ಅವ್ರಿಗೆ ರಿಕ್ವೆಸ್ಟ್ ಮಾಡ್ಬೋದು, ಸರ್ ಈ ಥರ ಇದೆ ನಮ್ಮ ಹತ್ರ ಬಂದಮೇಲೆ ಅಟ್ಲೀಸ್ಟ್ ನಾವು ಹೇಳ್ಬೋದು, ಸರ್ ನೋಡಿ ಯಾವ್ಯಾವ ಕಾರಣಕ್ಕೆ ಬಂದಿದೆ ಅಂತ ಈಗಾಗಲೇ ನಿಮಗೆ ಗೊತ್ತಾಗಿದೆ, ಡಾಕ್ಟರ್ಸ್ ಕೂಡ ನಿಮಗೆ ಅದನ್ನು ಬಿಡಿಸಿ ಹೇಳಿರ್ತಾರೆ, ನಿಮ್ಮ ರಿಪೋರ್ಟ್ಸ್ ಕೂಡ ತೋರಿಸ್ತಾ ಇದೆ, ನೆಕ್ಸ್ಟ್ ಏನಾಗುತ್ತೆ ಅಂತಲೂ ಡಾಕ್ಟರ್ಸ್ ಹೇಳಿರ್ತಾರೆ, ನೀವು ಇದೇ ರೀತಿಯಲ್ಲಿ ಕಂಟಿನ್ಯೂ ಮಾಡಿದ್ರೆ ಏನಾಗುತ್ತೆ ನೆಕ್ಸ್ಟು ಅಂತಲೂ ಹೇಳಿರ್ತಾರೆ, ಒಂದು ಟೈಮ್ ಫ್ರೇಮು ಕೊಟ್ಟಿರ್ತಾರೆ ನಿಮಗೆ.
ಕಾಯಿಲೆಗಳು. ಹೌದು, ಹೌದು. ಹ್ಮ್. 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 ಹೌದು. ಹ್ಮ್. ಹ್ಮ್. ನಿಜ.
ನಿಮ್ಮ ತಲೆ ಒಳಗಡೆ ಅದಿರುತ್ತೆ ಸೈಕಾಲಜಿಯಲ್ಲಿ, ಓಕೆ ನನಗೆ ಇಷ್ಟೇ ಟೈಮ್ ಇರೋದು ಅಂತ.
ಹ್ಮ್.
ಸೊ ಆ ಥರ ಎಲ್ಲ ಇದ್ದೂ ನೀವು ಮಾಡ್ತೀನಿ ಅಂತಂದರೆ ನಾವು ಇನ್ನೇನು ಹೇಳೋಕ್ಕಾಗಲ್ಲ, ನೀವು ಕಂಟಿನ್ಯೂ ಮಾಡಿ ಅಂತ ನಾವು ಸುಮ್ಮನೆ ಆಗ್ಬೋದು.
ಹ್ಮ್. ಹ್ಮ್, ಹ್ಮ್.
ಇಲ್ಲ ನನಗೇನಾದ್ರು ಹೆಲ್ಪ್ ಮಾಡಿ, ನಾನು ಆದಷ್ಟು ಇದರಲ್ಲೆಲ್ಲ ನನ್ನ ನಿಯಂತ್ರಣದಲ್ಲಿ ಇಟ್ಕೊಂಡು ನಾನು ಹೇಗೋ ನನ್ನ ಜೀವನ ಮಾಡಬೇಕು, ನಾನು ಬದುಕಬೇಕು ಇವ್ರಿಗೋಸ್ಕರ ಅಥವಾ ಅವ್ರ ಫ್ಯಾಮಿಲಿಗೋಸ್ಕರನೋ ಏನೋ ಆ ಥರ ಎಲ್ಲ ಹೇಳಿದಾಗ ಏನಾಗುತ್ತೆ, ಅವ್ರಿಗೂ ಮೋಟಿವೇಶನ್ ಸಿಗುತ್ತೆ, ನಮಗೂ ಒಂದು ಮೋಟಿವೇಶನ್ ಸಿಗುತ್ತೆ.
ಅವಾಯ್ಡ್ ಮಾಡ್ತೀನಿ. ಹ್ಮ್. ಹ್ಮ್. ಹ್ಮ್.
ನಮ್ಮ ಕೈಲಾಗಿದ್ದು ನಾವು ಅವ್ರಿಗೆ ಸಹಾಯ ಮಾಡಿ ಎಷ್ಟಾಗುತ್ತೋ ಅಷ್ಟು. ತುಂಬಾ ವರ್ಸ್ಟ್ ಸ್ಟೇಜ್ ಆಗಿದ್ದರೆ ಇರುವಷ್ಟು ದಿನ ಪೇಯ್ನ್ ಇಲ್ಲದೆ ಇರೋ ಥರ ಇದ್ರೂ ತುಂಬ ಕಡಿಮೆ ಪೇಯ್ನ್ ಇರೋ ಥರ ಆ ರೀತಿಯಲ್ಲಿ ಅವರು ಲೈಫ್ನ ಮುಂದಕ್ಕೆ ತೊಗೊಂಡೋಗೋದಕ್ಕೆ ಹೆಲ್ಪ್ ಮಾಡ್ತೀವಿ.
ಹ್ಮ್. ಹ್ಮ್. ಹ್ಮ್, ಹ್ಮ್.
ಇಲ್ಲ ಗುಣ ಆಗೋ ಥರ ಇತ್ತು ಅಂದರೆ ಡೆಫಿನೆಟ್ಲಿ ಹೆಂಗೆ ಅಂತಂದರೆ ಅವ್ರದ್ದು ಜೀವನ ಶೈಲಿನೇ ಚೇಂಜ್ ಮಾಡ್ತೀವಿ ಹೇಳಬೇಕು ಅಂತಂದರೆ.
ಹ್ಮ್, ಹ್ಮ್.
ಅದನ್ನು ಚೇಂಜ್ ಮಾಡಿ ಅದ್ರ ಜೊತೆ ಒಳ್ಳೆಯ ಆಹಾರ ಕೊಟ್ಟು ಸ್ವಲ್ಪ ವ್ಯಾಯಾಮ ಎಲ್ಲ ಅದರಲ್ಲಿ ಇನ್ಕ್ಲೂಡ್ ಮಾಡಿಕೊಂಡು ಡೆಫಿನೆಟ್ಲಿ ಅವ್ರು ಫುಲ್ಲಾಗಿ ಕ್ಯೂರ್ ಮಾಡೋವರೆಗೂ ನಾವು ಅವ್ರಿಗೆ ಸಹಾಯ ಮಾಡ್ತೀವಿ ಮೇಡಮ್.
ಹ್ಮ್. ಹ್ಮ್, ಹ್ಮ್.
ಕಂಟಿನ್ಯೂಸ್ ಆಗಿ ಅವ್ರ ಜೊತೆ ನಾವು ಇರ್ತೀವಿ.
ಓಕೆ.
ಹಾಗೆ
ಈ ಒಮ್ಮೆ SKIN CANCER ಬಂದರೆ ಎಷ್ಟು ಟೈಮ್ ತಗೊಳುತ್ತೆ ಅಂತ ಕ್ಯೂರ್ ಆಗೋಕ್ಕೆ ಆ ಥರ?
ಡಿಪೆಂಡ್ಸ್ ಮೇಡಮ್, ಯಾಕಂದರೆ ನಮ್ಮ ಬಾಡಿ ಯಾವ ಥರ ರೆಸ್ಪಾಂಡ್ ಮಾಡ್ತಾಯಿದೆ, ನಮ್ಮ ಇಮ್ಯೂನ್ ಸಿಸ್ಟಮ್ ಯಾವ ಥರ ರೆಸ್ಪಾಂಡ್ ಮಾಡ್ತಾಯಿದೆ, ಪ್ಲಸ್ಸು ನಮ್ಮ ತಗೊಳ್ತಾ ಇರೋಂಥ ಟ್ರೀಟ್ಮೆಂಟ್ಸ್ ಯಾವ ಥರ ಬಾಡಿ ಅದಕ್ಕೆ ರೆಸ್ಪಾಂಡ್ ಮಾಡ್ತಾ ಇರೋ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ.
ಹ್ಮ್, ಹ್ಮ್, ಹ್ಮ್. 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 ಅನ್ನೋದ್ರ ಮೇಲೆ ಡಿಪೆಂಡ್.
ಈಗ ತುಂಬ ಲೇ ಲೇಟರ್ ಸ್ಟೇಜಸಲ್ಲಿ ಹೋಗಿ ಪತ್ತೆ ಹಚ್ಚಿದ್ರು ಅವಾಗ ಗೊತ್ತಾಯಿತು ಅಂದರೆ ಆವಾಗ ಸ್ವಲ್ಪ ಕಷ್ಟ ಆಗುತ್ತೆ.
ಹ್ಮ್, ಹ್ಮ್. ಹ್ಮ್. ಹ್ಮ್.
ಅರ್ಲಿಯರ್ ಸ್ಟೇಜ್ ಅಂತಂದರೆ ತುಂಬ ಈಸಿ ಆಗುತ್ತೆ. ಸೊ ಎಲ್ಲ ಥರ ಚೇಂಜಸ್ ಫಾಸ್ಟಾಗಿ ಮಾಡ್ಬೋದು.
ಹ್ಮ್, ಹ್ಮ್. ಹ್ಮ್.
ಅಂದರೆ ಮೆಡಿಕೇಷನ್ದು ಏನು ಹೇಳ್ತಾರೆ ಡೋಸೇಜಸ್ ಕೂಡ ತುಂಬ ಹೈ ಇರೋಲ್ಲ.
ಹ್ಮ್. ಹ್ಮ್, ಹ್ಮ್, ಹ್ಮ್.
ಸೊ ತು ಒಂದೊಂದ್ಸಲ ಏನಾಗುತ್ತೆ, ಮೆಡಿಕೇಷನ್ ಡೋಸೇಜ್ ಹೈ ಇದ್ದಾಗ್ಲೂ ಬಾಡಿಗೆ ಅದು ಇಂಪ್ಯಾಕ್ಟ್ ಆಗುತ್ತೆ.
ಹ್ಮ್, ಹ್ಮ್.
ಸೊ ಅದ್ರದ್ದು ಸೈಡ್ ಎಫೆಕ್ಟ್ಸ್ ಇರ್ಬೋದು. ಇಂಥವೆಲ್ಲ ಆದಾಗ ಏನಾಗುತ್ತೆ, ಅದು ಪ್ರೋಸೆಸ್ಸು ತುಂಬಾ ಸ್ಲೋ ಆಗಿಬಿಡುತ್ತೆ.
ಹ್ಮ್. ಹ್ಮ್.
ಅಂದರೆ ಕ್ಯೂರ್ ಆಗುವಂಥ ಪ್ರೋಸೆಸ್ ತುಂಬ ಸ್ಲೋ ಆಗುತ್ತೆ. ಅರ್ಲಿಯರ್ ಸ್ಟೇಜಸಲ್ಲಿ ಡಿಟೆಕ್ಟ್ ಆಯಿತು ಅಂದರೆ it becomes much much easier for anybody to get them back to ಏನು ಹೇಳ್ತಾರೆ ನಾರ್ಮಲ್ ಲೈಫ್ ಆ ಥರ.
hmm, hmm, hmm. ಹ್ಮ್, ಹ್ಮ್. ನೀವು ಈಗಾಗಲೇ ಹೇಳ್ತಾ ಇದ್ರಿ SKIN CANCER ಬಂದರೆ ಒಂದು ಗುಳ್ಳೆ ಥರ ಆಗುತ್ತೆ ಅಥವಾ ಇನ್ನೇನಾದರೂ ಒಂದು ಸಿಮ್ಟಮ್ಸ್ ನಮಗೆ ಕಾಣಿಸುತ್ತೆ.
ಹೌದು.
ಬಟ್ ಅದು ಬರೋದಕ್ಕಿಂತ ಮುಂಚೆ ಎಷ್ಟು ದಿನದಿಂದಲೇ ನಮ್ಗೆ ಆ ರೀತಿ ಕಾಣಿಸ್ಕೊಳ್ತಾ ಇರುತ್ತೆ ಅಂತ?
ಜನರಲಾಗಿ ನಾನು ಹೇಳಿದಾಗೆ ಎಲ್ಲೋ ಒಂದು ಕಡೆ ಪ್ಯಾಚ್ ಕಾಣಿಸ್ಕೊಳ್ಬೋದು ಔಟ್ ಆಫ್ the way, ಅಥವಾ ನಮ್ಮ ಒಂದು ಏನು ಹೇಳ್ತಾರೆ ಮಚ್ಚೆ ಆ ಥರದ್ದು ಚಿಕ್ಕದಾಗಿದ್ದಿದ್ದು ಸಡನ್ನಾಗಿ ಅದು ಯಾವತ್ತೋ ಒಂದು ದಿವಸ ಅಬ್ಸರ್ವ್ ಮಾಡಿದೆ, ಅದು ನಾರ್ಮಲಾಗಿ ಚಿಕ್ಕದಾಗಿತ್ತಲ್ಲ, ಇವತ್ತು ಇಷ್ಟು ದೊಡ್ಡದಾಗಿದೆ, ಹೇಗೆ ದೊಡ್ಡದಾಯಿತು ಅಂತ ಒಂದು.
ಹ್ಮ್. ಹ್ಮ್, ಹ್ಮ್, ಹ್ಮ್. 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 ಹ್ಮ್, ಹ್ಮ್. ಹ್ಮ್, ಹ್ಮ್.
ಇನ್ನೆಲ್ಲೋ ಒಂದು ಕಡೆ ಬಾಡಿಯಲ್ಲಿ ಎಲ್ಲಾದ್ರೂ ಒಂದು ಗಂಟು ಥರ ಕಾಣಿಸ್ಕೊಳ್ಳೋದಾಗ್ಬೋದು.
ಹ್ಮ್. ಹ್ಮ್. ಅಂದ್ರೆ ಅದು ಎಷ್ಟು ದಿನ ಆದ್ಮೇಲೆ ನಮಗೆ ಗೊತ್ತಾಗುತ್ತೆ ಅಂತ?
ಈ ಥರದ ಅದ್ರದ್ದು ಸಿಂಪ್ಟಮ್ಸೇ ನೋಡಿ, ಸರ್ಟನ್ ಲೆವೆಲ್ವರೆಗೂ ಅದು ಒಳಗಡೆ ಗ್ರೋ ಆದಮೇಲೆ ನಮ್ಗೆ ಗೊತ್ತಾಗೋದು.
ಗೊತ್ತಾಗೋದು. ಹಾಂ, ಹಾಂ, ಹಾಂ.
ಇವಾಗ ನೋಡಿ, ಇವಾಗ ಸಡನ್ನಾಗಿ ಯಾವುದೋ ಒಂದು ಕ್ಯಾನ್ಸರಸ್ ಸೆಲ್ಸು ಅಲ್ಲಿ ಇದಾಗಿದೆ, ಡಿ ಎನ್ ಎ ಡ್ಯಾಮೇಜ್ ಆಗಿ ಮ್ಯೂಟೇಟ್ ಆಗಿ ಅದು ಒಳಗಡೆ ಅದು ಕ್ರಿಯೆ ಆಗ್ತಾ ಇದೆ ಅಂದರೆ ನಮ್ಗೆ ಎಲ್ಲಿವರೆಗೂ ಅದ್ರದ್ದು ಒಂದು ಪರ್ಟಿಕ್ಯುಲರ್ ಸ್ಟೇಜ್ ಅದು ಮುಟ್ಟಿರಲ್ಲ.
ಹ್ಮ್. ಹ್ಮ್. ಹೌದು. ಹ್ಮ್. ಹ್ಮ್.
ಅಂದರೆ ಈ ಥರ ಪ್ಯಾಚ್ ಆಗೋದು, ರೆಡ್ಡಿಶ್ ಪ್ಯಾಚ್, ಅದು ಹೋಗ್ತಾನೆ ಇಲ್ಲ.
ಹೌದು, ಹೌದು. ಹೌದು. ಹ್ಮ್.
ಆದರೆ ಅದು ಮುಟ್ಟಿದ್ರೆ ಯಾವುದೇ ಥರದ್ದು ಪೇಯ್ನ್ ಇರಲ್ಲ.
ನೋವು ಇಲ್ಲ.
ಒಬ್ಬೊಬ್ಬರಿಗೆ ಪೇಯ್ನೂ ಇರುತ್ತೆ.
ಇರಲ್ಲ, ಹೌದು. ಇರುತ್ತೆ.
ಅದಕ್ಕೆ ಅವ್ರು ಟ್ರೀಟ್ಮೆಂಟ್ ಮಾಡಿಸ್ಕೊಳ್ತಾ ಇದ್ರು ಅದಕ್ಕೆ ಯಾವುದೇ ಥರದ್ದು ಅವ್ರಿಗೆ ಇದು ಸಿಗ್ತಾ ಇರಲ್ಲ, ಹೀಲ್ ಆಗ್ತಾ ಇರಲ್ಲ.
ಹ್ಮ್. ಇದಾಗ್ತಾ ಇಲ್ಲ. ಹೌದು, ಹೌದು.
ಸೊ ಡಾಕ್ಟ್ರ್ ಏನೇ ಮೆಡಿಕೇಷನ್ ಕೊಟ್ಟರು ಅದು ಏನು ವರ್ಕ್ ಆಗ್ತಾ ಇರಲ್ಲ.
ವರ್ಕ್ ಆಗ್ತಿರಲ್ಲ.
ಪ್ಲಸ್ ಅದು ಇನ್ನೂ ಸ್ಲೋ ಆಗಿ ಸ್ಲೋ ಸ್ಲೋ ದೊಡ್ಡದಾಗ್ತಾ ಇರುತ್ತೆ, ಇಲ್ಲಾಂದರೆ ಹಾರ್ಡ್ ಆಗ್ತಾ ಹೋಗುತ್ತೆ ಚರ್ಮ.
ಹ್ಮ್, ಹ್ಮ್. ಹ್ಮ್, ಹ್ಮ್.
ಈ ಥರದ್ದೆಲ್ಲ ಸಿಂಪ್ಟಮ್ಸ್ ಆಗಿದೆ ಅಂತಂದರೆ ಆಲ್ರೆಡಿ ತುಂಬ ದಿವಸದಿಂದ ಒಳಗಡೆ ಇದಾಗಲೇ ಕ್ರಿಯೆ ಸ್ಟಾರ್ಟ್ ಆಗಿದೆ, ಕ್ಯಾನ್ಸರ್ದು ಕ್ರಿಯೆ ಸ್ಟಾರ್ಟ್ ಆಗಿದೆ ಅಂತ ಅರ್ಥ.
ಹ್ಮ್. ಬಂದಿದೆ ಅಂತ. ಹ್ಮ್, ಹ್ಮ್, ಹ್ಮ್. ಹ್ಮ್.
ಆವಾಗ ರಿಯಲೈಸ್ ಮಾಡ್ಕೊಂಡು ಇಮಿಡಿಯೇಟಾಗಿ ಯಾವಾಗ ಅವ್ರು ಈ ಥರದ್ದೆಲ್ಲ ಅಬ್ನಾರ್ಮ್ಯಾಲಿಟೀಸ್ ಅಬ್ಸರ್ವ್ ಮಾಡ್ತಾರಲ್ಲ, ಆಗಲೇ ಹೋಗಿ ಸ್ವಲ್ಪ ಡಾಕ್ಟರ್ ಥರ ವಿಚಾರ ಮಾಡಿ ಚೆಕ್ ಮಾಡಿಸ್ಕೊಳ್ಳೋದು ಉತ್ತಮ.
ಹ್ಮ್. ಹ್ಮ್, ಹ್ಮ್.
ಒಂದು ಸ್ಟೇಜಿಗೆ ಬಂದ್ಬಿಟ್ಮೇಲೆ ಆವಾಗ ರಿಯಲೈಸ್ ಆಗೋದು ಸ್ವಲ್ಪ ಹೆಂಗೆ ಅಂತಂದರೆ ಸ್ವಲ್ಪ ಕಷ್ಟ ಆಗುತ್ತೆ.
ಹ್ಮ್, ಹ್ಮ್.
ಯಾ ಯಾಕಂದರೆ ನೆಕ್ಸ್ಟ್ ಏನೆಲ್ಲ ಫ ಯಾವ ಒಂದು ಕ್ಯಾನ್ಸರ್ ಅಂತ ಡಾಕ್ಟ್ರು ಡಿಟರ್ಮೈನ್ ಮಾಡಬೇಕಲ್ಲ. ನಾನು ಹೇಳ್ದಾಗೆ ಮೆಲನೋಮಾ ಥರ್ಡ್ ಏನು ಲೆಸ್ ಕಾಮನ್ನು ಬಟ್ ಡೆಡ್ಲಿಯೆಸ್ಟ್ ಅಂತ ಹೇಳಿದ್ವಲ್ಲ, ಆ ಸ್ಟೇಜಿಗೆ ಹೋಗ್ಬಿಟ್ಟಿತ್ತು ಅಂದರೆ it becomes even more tough for them to recover from it.
ಹ್ಮ್. ಹ್ಮ್. ಹ್ಮ್.
So ಆದಷ್ಟು ನಾನು ಹೇಳೋದೇನೆಂದರೆ ಅವ್ರ ದೇಹದ ಮೇಲೆ ಅವ್ರಿಗೊಂದು ಸ್ವಲ್ಪ ಗಮನ ಇರಬೇಕು.
ಹ್ಮ್, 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 ಹ್ಮ್. ಹೌದು, ಹೌದು.
ಏನಾದ್ರು ಚೇಂಜಸ್ ಆದರೆ ಸಡನ್ನಾಗೆ ಅದನ್ನು ಅವರು ಗುರುತಿಸಿ, ಸೊ ಅವ್ರ ವೈದ್ಯರಲ್ಲಿ ಅಥವಾ ಅವ್ರದ್ದು ಫ್ಯಾಮಿಲಿ ಡಾಕ್ಟರ್ಸ್ ಇರ್ಬೋದು, ಅವ್ರ ಹತ್ರ ಒಂದು ವಿಚಾರ ಮಾತಾಡೋದ್ರಲ್ಲಿ ಯಾವುದೇ ಥರ ತಪ್ಪಿಲ್ಲ ಮೇಡಮ್, ಹಾನಿಲ್ಲ.
ಹ್ಮ್, ಹ್ಮ್. ಹ್ಮ್, ಹ್ಮ್. ಯಾವುದೇ ಒಂದು ಡಿಸೀಸಸ್ ಇರ್ಬೋದು, ಅದನ್ನು ಕ್ಯೂರ್ ಮಾಡ್ಕೋಬೇಕು ಅಂದರೆ ನಿಮ್ಮ ಹತ್ರ ಯಾವ ರೀತಿ ಬರಬೇಕು, ಹೇಗೆ ಕಾಂಟ್ಯಾಕ್ಟ್ ಮಾಡಬೇಕು ಅಂತ?
ಜನರಲಾಗಿ ನೋಡಿ, ಇವಾಗ ಏನು ನಾವು ನಂಬರ್ಸ್ ಕೊಟ್ಟಿದ್ದೀವೋ ಅದರಲ್ಲಿ ಫೋನ್ ಮಾಡಿದ್ರೆ ಫೋನ್ ಮಾಡಿ ವಿಚಾರ ಮಾಡಿ, ಈ ಥರ ಇದೆ ನನಗೆ, ಈ ಥರ ಪ್ರಾಬ್ಲಮ್ಸ್ ಇದೆ, ಸೊ ಯಾವುದಾದ್ರೂ ಪರ್ಟಿಕ್ಯುಲರ್ ಡಿಸೀಸ್ ಇತ್ತು ಅಂತಂದರೆ ಕ್ಯಾನ್ಸರ್ ಆಗ್ಬೋದು, ಡಯಾಬಿಟೀಸ್ ಆಗ್ಬೋದು, ಬ್ಲಡ್ ಪ್ರೆಷರ್ ಆಗ್ಬೋದು, ಮತ್ತೊಂದು ಆಗ್ಬೋದು, ಯಾವುದೇ ಇರಲಿ, ಅಟ್ಲೀಸ್ಟ್ ಅವರು ನಮಗೆ ಒಂದು ಮಾಹಿತಿ ಕೊಟ್ಟು ಈ ಥರ ಈ ಥರ ಇದೆ ಅಂದಾಗ ನಾವು ಅವ್ರಿಗೆ ಹೇಳ್ತೀವಿ.
ಹ್ಮ್. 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 ಬೇರೆ ಬೇರೆ, ಹೌದು. ಹ್ಮ್. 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 ಹ್ಮ್, ಹ್ಮ್.
ನಮ್ಮದು ಪ್ರೊಸೀಜರ್ಸ್ ಈ ಥರ ಇರುತ್ತೆ.
ಹ್ಮ್.
ಫಸ್ಟು ನಾವು ಏನು ಮಾಡ್ತೀವಿ, ರೀಕಾಲ್ ಆ್ಯಂಡ್ ಕೌನ್ಸ್ಲಿಂಗ್ ಅಂತ ಹೇಳ್ತೀವಿ.
ಹ್ಮ್.
ಇದನ್ನು ಮಾಡಿದ್ಮೇಲೆ ಹ್ಞೂ ಹೌದು ಹ್ಞೂ ಹ್ಞೂ ಹ್ಞೂ
ಯಾಕಂದರೆ ಎಷ್ಟೋ ಜನರಿಗೆ ಈಗ ಬರ್ಲಿಕ್ಕೆ ಆಗದೇ ಇರುವಂಥ ಪರಿಸ್ಥಿತಿ ಇರ್ಬೋದು, ಬೇರೆ ಬೇರೆ ಊರುಗಳಲ್ಲಿ ಇರ್ಬೋದು, ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡ್ಲಿಕ್ಕೆ ಆಗದೇ ಇರ್ಬೋದು, ಅಂಥವ್ರನ್ನ ನೀವು ಯಾವ ರೀತಿ ಕಾಂಟ್ಯಾಕ್ಟ್ ಮಾಡ್ತೀರಾ?
ಬೆಸ್ಟ್ ವೇ ಮೇಡಮ್, ಇವಾಗ ನಾವು ಏನು ನಂಬರ್ಸ್ ಫ್ಲ್ಯಾಶ್ ಆಗ್ತಾ ಇದೆಯೋ ಆ ನಂಬರ್ಗೆ ಫೋನ್ ಮಾಡಿದ್ರೆ ಅಟ್ಲೀಸ್ಟ್ ಟೆಲಿಫೋನಿಕ್ ಕಾಲ್ಸಲ್ಲಾರು ನಾವು ಮಾತಾಡ್ಬೋದು.
ಹ್ಮ್. ಹ್ಮ್, ಹ್ಮ್. ಅಂದರೆ ನೀವು ಹೋಗಿ ಅವ್ರನ್ನ ಏನಾದರೂ ಮೀಟ್ ಮಾಡುವಂಥದ್ದು ಆ ಥರ ಏನಾದರೂ ಇದೆಯಾ?
ನಾವು ಹಾಂ ಎಸ್, ಯಾವಾಗ ಅವರು ಎಸ್ ನೀವು ಬಂದು ನಮ್ಮನ್ನು ಮೀಟ್ ಮಾಡಿ ಅಂತ ಅವರು ಹೇಳ್ತಾರೋ, ನಾವು ಡೈರೆಕ್ಟಾಗಿ ನಾವು ಜನರಲಾಗಿ ಮಾಡೋದು ಅದೇನೆ, ಮೋಸ್ಟ್ ಆಫ್ the times ನಾ ಅದೇ ಮಾಡೋದು.
ಹ್ಮ್. ಆ ಥರ. ಹ್ಮ್. ಹ್ಮ್. ಹ್ಮ್, ಹ್ಮ್.
ಫೋನಲ್ಲಿ ಮಾತಾಡಿದ ತಕ್ಷಣ ಅವ್ರದ್ದು ಡೀಟೇಲ್ಸ್ ತೊಗೊಂಡು ಆಮೇಲೆ ಅವ್ರ ಹತ್ರ ರಿಪೋರ್ಟ್ಸ್ ಎಲ್ಲ ತೊಗೊಂಡು ನೆಕ್ಸ್ಟು ಹೋಗ್ತೀನಿ ಅವ್ರ ಮನೆಗೆ ಹೋಗಿ, ಆವಾಗ ಅವ್ರ ಹತ್ರ ಕೂತು ಚರ್ಚೆ ಮಾಡಿ ಈ ರೀಕಾಲು ಮತ್ತು ಕೌನ್ಸ್ಲಿಂಗ್ ಇದೆಲ್ಲ ಮಾಡಿದ ಮೇಲೆ ನಮ್ಮದು ಆ್ಯಕ್ಚುಲಿ ಏನು ಶುರು ಆಗುತ್ತೆ.
ಹ್ಮ್. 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 ಹ್ಮ್, ಹ್ಮ್. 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 ಹ್ಮ್,
ನ್ಯೂಟ್ರಿಷನ್ ಇರ್ಬೋದು, ಎಕ್ಸಸೈಸಿಂಗ್ ಇರ್ಬೋದು, ಅದ್ರ ಬಗ್ಗೆ ಎಲ್ಲ ವಿಚಾರ ಹೇಳಿ ಅಲ್ಲಿಂದ ಸ್ಲೋ ಸ್ಟಾರ್ಟ್ ಮಾಡ್ತೀವಿ. ಇಲ್ಲ ನಾವು ತುಂಬ ದೂರ ಇದ್ದೀವಿ ಅಂತಂದವ್ರಿಗೆ ಅಟ್ಲೀಸ್ಟ್ ಫೋನಲ್ಲೇ ಟೆಲಿಫೋನಿಕ್ ಕಾಲಲ್ಲೇ ನಾವು ಅವ್ರದ್ದೆಲ್ಲ in details A to Z ತೊಗೊಂಡು, ಇಲ್ಲ ವೀಡಿಯೋ ಕಾಲ್ಸಲ್ಲಿ ಕಂಪ್ಲೀಟಾಗಿ ಇದು ತೊಗೊಂಡು, ಅವ್ರು ಹೆಂಗಿದ್ರು ರಿಪೋರ್ಟ್ಸು ಸಾಫ್ಟ್ ಕಾಪಿ ಇರುತ್ತೆ, ಇಲ್ಲ ಸಾಫ್ಟ್ ಕಾಪಿ ಇಲ್ಲ ಬರೀ ಹಾರ್ಡ್ ಕಾಪಿನೇ ಇರೋದು ಅಂದರೆ ನೀವು ಅದನ್ನು ಸಾಫ್ಟ್ ಕಾಪಿ ಕನ್ವರ್ಟ್ ಮಾಡಿ ಕಳಿಸಿ, ಇಲ್ಲ ಅಂತಾರೆ ನೀವು ಅದರದ್ದೊಂದು ಕಾಪಿ ತೆಗೆದುಬಿಟ್ಟು ನನಗೆ ಕೊರಿಯರ್ ಮಾಡಿದ್ರು ಸಾಕು.
ಹೌದು.
ನಾನು ಅದನ್ನೆಲ್ಲ ಸ್ಟಡಿ ಮಾಡಿದ ಮೇಲೆ ನಾನೇ ಅವ್ರಿಗೆ ಫೋನ್ ಮಾಡಿ ಅವ್ರ ಹತ್ರ ಟೈಮ್ ಕೇಳಿಕೊಂಡು ಈ ಥರ ಟೈಮ್ ಬೇಕಾಗುತ್ತೆ, ಇದೆಲ್ಲ ಎಕ್ಸ್ಪ್ಲೇನ್ ಮಾಡೋದಕ್ಕೆ ಸರ್ಟನ್ ಟೈಮ್ ಬೇಕು, ಸೊ ನೀವು ಫ್ರೀ ಟೈಮ್ ಇದ್ದಾಗ ನನಗೆ ಹೇಳಿ, ಆ ಟೈಮಲ್ಲೇ ಇಬ್ಬರು ಫೋನಲ್ಲಿ ಮಾತಾಡಿ ನೆಕ್ಸ್ಟ್ ಏನು ಮಾಡ್ಬೋದು ಅಂತಂದ್ಬಿಟ್ಟು ಇಬ್ಬರು ವಿಚಾರ ಮಾಡಿ ಆಮೇಲೆ ಮುಂದಕ್ಕೆ ಹೋಗೋಣ. ಪ್ಲಸ್ ಅದ್ರ ಜೊತೆ ಜೊತೆಲೆ ನಿಮ್ದು ಯಾರು ಡಾಕ್ಟರ್ಸ್ ಇದ್ದಾರೆ, ನಿಮ್ಮ ಚಿಕಿತ್ಸೆ ಯಾರು ಮಾಡ್ತಾ ಇದ್ದಾರೆ ಅವ್ರನ್ನೂ ಎಸ್ ಹ್ಞೂ
ಯಾಕಂದ್ರೆ ಎಷ್ಟೋ ಜನರ ಡೌಟ್ ಇರುತ್ತೆ, ಈಗ ನಮ್ಗೆ ಇವ್ರು ಮಾತ್ರ ಟ್ರೀಟ್ ಮಾಡ್ತಿರ್ತಾರೇನೋ ಅಂತ, ಈಗ ಬೇರೆ ಡಾಕ್ಟರ್ ಹತ್ರ ಟ್ರೀಟ್ಮೆಂಟ್ ತೊಗೊತಾ ಇರ್ತಾರೆ, ಇದನ್ನ ಸ್ಟಾಪ್ ಮಾಡಿಸ್ಬಿಡ್ತಾರ, ಆ ಥರದ್ದೆಲ್ಲ ಕೆಲವು ಕನ್ಫ್ಯೂಷನ್ ಇರುತ್ತೆ.
ಹ್ಞೂ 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 <laughs> ಇಲ್ಲ ಇಲ್ಲ, ಆ ಥರ ಎಲ್ಲ ಮಾಡೋಕ್ಕೋಗಲ್ಲ.
ಹಾಂ ಹಾಂ
ಏನು ಇವಾಗ ಅವರು ಡಾಕ್ಟರ್ ಟ್ರೀಟ್ ಮಾಡ್ತಿದಾರಲ್ಲ, ಆ ಡಾಕ್ಟರ್ಸ್ನೂ ನಾವು ಕನ್ಸಲ್ಟ್ ಮಾಡಿ ಅವ್ರ ಜೊತೆನೂ ಮಾತಾಡಿ ಇವ್ರ ಬಗ್ಗೆ ಫುಲ್ ಮಾಹಿತಿ ತೊಗೊಂಡು, ಯಾಕಂದರೆ ವ್ಯಕ್ತಿಗೆ ಏನಾದರೂ ಬಂದಿದ್ದರೆ ಕ್ಯಾನ್ಸರ್ಸು ಈ ಥರ ಬಂದಿದ್ದರೆ ಅವ್ರಿಗೆ ಅಷ್ಟು ಇನ್ ಡೆಪ್ತ್ ನಾಲೆಡ್ಜ್ ಇರಲ್ಲ, ಅಂದರೆ ಅದ್ರ ಬಗ್ಗೆ ಮಾಹಿತಿ ಇರಲ್ಲ.
ಹ್ಞೂ ಕಾಂಟ್ಯಾಕ್ಟ್ ಮಾಡ್ತೀರಾ? ಹ್ಞೂ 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 ಇರಲ್ಲ. ಹ್ಞೂ
ಯಾರು ಅವ್ರನ್ನ ಟ್ರೀಟ್ ಮಾಡ್ತಿರ್ತಾರಲ್ಲ ವೈದ್ಯರು, ಅವರಲ್ಲಿ ಚೆನ್ನಾಗಿ ಗೊತ್ತಿರುತ್ತೆ.
ಹೌದು. ಹ್ಞೂ
ಸೊ ಅಟ್ಲೀಸ್ಟ್ ಅವ್ರ ಜೊತೆ ನಾವು ಮಾತಾಡಿ ಅವ್ರು ಫ್ರೀ ಟೈಮಲ್ಲಿರೋ ಇವ್ರಿಗೆ ಹೇಳಿ, ಸರ್ ದಯವಿಟ್ಟು ಆ ಟೈಮಲ್ಲಿ ಅವ್ರ ಹತ್ರ ಸ್ವಲ್ಪ ಮಾತಾಡೋಕ್ಕೆ ಅವಕಾಶ ಮಾಡಿಕೊಡಿ ಅಂತ ಡಾಕ್ಟ್ರನ್ನ ರಿಕ್ವೆಸ್ಟ್ ಮಾಡಿ ಅವ್ರ ಹತ್ರ ಮಾತಾಡಿ ಅವ್ರ ಹತ್ರ ಫುಲ್ ಮಾಹಿತಿ ತೊಗೊಂಡು ಆಮೇಲೆ ಇವ್ರ ಮೇಲೆ ನಾವು ಕೆಲಸ ಮಾಡೋದು.
ಹ್ಞೂ ಹ್ಞೂ ಹ್ಞೂ
ಹಾಗೆ ಮೇಡಮ್.
ಓಕೆ ಹ್ಞೂ ಹ್ಞೂ ಓಕೆ, ಸಾಕಷ್ಟು ವಿಚಾರ ಇವತ್ತು ಮಾತಾಡಿದ್ರೆ ನೀವು ಕ್ಯಾನ್ಸರ್ ಅಂದರೆ ಏನು ಅಂತ ಒಂದು ಸಂಚಿಕೆಯಲ್ಲಿ, ಕಳೆದ ಸಂಚಿಕೆಯಲ್ಲಿ ಮಾತಾಡಿದ್ದೀರಾ.
ಹ್ಞೂ ಹ್ಞೂ
ಈ ಸಂಚಿಕೆಯಲ್ಲಿ ನೀವು ಸ್ಕಿನ್ ಕ್ಯಾನ್ಸರ್ನ ಬಗ್ಗೆ ಮಾತನಾಡಿದ್ರಿ, ಹೆಂಗೆ ಬರುತ್ತೆ, ಹೆಂಗೆ ಕತೆ, ಜೊತೆ ನಿಮ್ಮನ್ನು ಯಾವ ರೀತಿ ಕಾಂಟ್ಯಾಕ್ಟ್ ಮಾಡಬೇಕು, ನೀವು ಯಾವ ರೀತಿ ಟ್ರೀಟ್ಮೆಂಟ್ಸನ್ನು ಕೊಡ್ತೀರಾ ಅನ್ನೋದ್ರ ಬಗ್ಗೆ.
ಹ್ಞೂ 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 Thank you madam.
ಧನ್ಯವಾದಗಳು sir. S ವೀಕ್ಷಕರೇ, ನೀವು ನೋಡಿದ್ರಲ್ಲ ಈ ಸ್ಕಿನ್ ಕ್ಯಾನ್ಸರ್ ಅನ್ನೋದು ಯಾಕೆ ಬರುತ್ತೆ, ಹೇಗೆ ಬರುತ್ತೆ, ಯಾವ ರೀತಿ ಪರಿಹಾರಗಳಿದೆ ಅಂತ. ಜೊತೆಗೆ ನಮ್ಮ vishal sanjay shivam ಅವರು ನಿಮಗೆ ಅದಕ್ಕೆ ಸ್ಕಿನ್ ಕ್ಯಾನ್ಸರ್ ಆಗಿರ್ಬೋದು, ಬೇರೆ ಯಾವುದೇ ಡಿಸೀಸಸ್ ಆಗಿರ್ಬೋದು, ಅದು ಬಂದರೆ ನೀವು ಅವ್ರನ್ನ ನೇರವಾಗಿ ಕಾಂಟ್ಯಾಕ್ಟ್ ಮಾಡಬಹುದು. ಹಾಗೆ ನಿಮಗೆ ಬೇಕಾದಂಥ ಒಂದು ಚಿಕಿತ್ಸೆಯನ್ನು ಕೂಡ ಅವರು ಮಾಡ್ತಾರೆ. ಜೊತೆಗೆ ನಿಮ್ಮ ಡಾಕ್ಟ್ರನ್ನು ಕೂಡ ಅವರು ಕಾಂಟ್ಯಾಕ್ಟ್ ಮಾಡ್ತಾರೆ. ಆ ಮೂಲಕ ನಿಮಗೆ ಅವರು ಕ್ಯೂರ್ ಮಾಡುವಂಥ ಒಂದು ಪ್ರಯತ್ನವನ್ನು ಮಾಡ್ತಾರೆ. ಜೊತೆಗೆ ಮುಂದಿನ ಸಂಚಿಕೆಯಲ್ಲಿ ನಿಮಗೆ ಇನ್ನೊಂದು ಬೇರೆ ಕ್ಯಾನ್ಸರ್ನ ಬಗ್ಗೆ ಮಾತನಾಡ್ತಾರೆ. ಧನ್ಯವಾದಗಳು.